ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ ಪ್ರಸಾದ್. ವೀಕ್ಷಕರೇ, ಎಷ್ಟೋ ಮಂದಿಗೆ ಒಂದು ಹೊಸ ಬಗೆಯ start-up ಅನ್ನ ಮಾಡ್ಬೇಕಂತ ದೊಡ್ಡ ಒಂದು ಆಸೆ ಇರುತ್ತೆ. ಮುಖ್ಯವಾಗಿ ಬೆಂಗಳೂರಂತೂ ಇಡೀ ಭಾರತದಲ್ಲೇ start-up ಕ್ಯಾಪಿಟಲ್ ಅಂತಾನೆ ಹೆಸರುವಾಸಿಯಾಗಿದೆ. ಸಾವಿರಾರು ಸ್ಟಾರ್ಟಪ್ಗಳು ಇಲ್ಲಿ ಇದ್ದಾವೆ. ಬೆಂಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯದ ನಾನಾ ಕಡೆಗಳಲ್ಲಿ ಇವತ್ತು start-up ಕಲ್ಚರ್ ಬೆಳೀತಾ ಇದೆ. ಪ್ರತಿಯೊಬ್ಬರಿಗೂ, ಯುವಕನಿಗೂ ಕೂಡ ನಾನೊಂದು start-up ಯಾಕೆ ಮಾಡಬಾರ್ದು ಅನ್ನುವಂಥ ಒಂದು ಆಸೆ ಇರುತ್ತೆ. ಮುಖ್ಯವಾಗಿ ಫುಡ್ ಬಿಸ್ನೆಸ್ಗೆ ಸಂಬಂಧಪಟ್ಟ ಹಾಗೆ ಹೇಳಿದ್ರೆ, ಫುಡ್ ವಲಯದಲ್ಲೂ ಕೂಡ ಅನೇಕ ಸ್ಟಾರ್ಟಪ್ಗಳು ಇವಾಗ ಬರ್ತಾ ಇದೆ. ಸಾಕಷ್ಟು ಮಂದಿಗೆ ಮಾಡಬೇಕು ಅನ್ನುವಂಥ ಒಂದು ಆಸೆ ಕೂಡ ಇರುತ್ತೆ. ಆದರೆ ಈ ಫುಡ್ ಬಿಸ್ನೆಸ್ನ start-up ಐಡಿಯಾವನ್ನ ಹೇಗೆ ಒಂದು ಏನು ಅನುಷ್ಠಾನ ಮಾಡ್ಬೋದು, ಅದರಲ್ಲಿ ಸಕ್ಸಸ್ ಅನ್ನ ಕಾಣ್ಬೋದು, ಅದಕ್ಕೆ ಯಾವ ರೀತಿಯ ಬಂಡವಾಳ ಬೇಕಾಗುತ್ತೆ, ಯಾವ ರೀತಿಯ ಲೈಸೆನ್ಸ್ಗಳು ಬೇಕಾಗುತ್ತೆ, ಈ ರೀತಿಯಾಗಿ ಎಲ್ಲ ವಿವರಗಳನ್ನ ಇವತ್ತಿನ ಈ ವಿಶೇಷ ಎಪಿಸೋಡ್ನಲ್ಲಿ ನಾವು ತಿಳಿದುಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ಧೀ ಮಸಾಲಾ ಸಂಸ್ಥೆಯ, ಇದು ಕೂಡ ಬೆಂಗಳೂರಿನಲ್ಲಿ ಕಳೆದ 2.5 ವರ್ಷಗಳಿಂದ ಬಹಳ ಫೇಮಸ್ ಆಗಿರುವಂತಹ ಮಸಾಲಾ ಪದಾರ್ಥಗಳ food business ಆಗಿದ್ದು, ಈ ಧೀ ಮಸಾಲಾ ಸಂಸ್ಥೆಯ ಸ್ಥಾಪಕರಾದ ರಂಜಿತ್ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ರಂಜಿತ್ ಅವರೇ.
ನಮಸ್ತೆ ಸರ್.
ಕಳೆದ 2.5 ವರ್ಷಗಳಿಗೂ ಹೆಚ್ಚು ಕಾಲದಿಂದ ಬಹಳ ಚೆನ್ನಾಗಿ ಧೀ ಮಸಾಲಾದ ಉತ್ಪನ್ನಗಳನ್ನು ತಾವು ಜನರಿಗೆ ಪರಿಚಯಿಸಿದ್ದೀರಾ.
ಹೌದು ಹೌದು
ಫುಡ್ ಬಿಸ್ನೆಸ್ಸಲ್ಲಿ, ಫುಡ್ ಸ್ಟಾರ್ಟಪ್ನಲ್ಲಿ ಸಾಕಷ್ಟು ಅನುಭವವನ್ನು ಪಡೆದಿದ್ದೀರಾ. ಹಾಗಾಗಿ ಸಾವಿರಾರು ಮಂದಿ ಇವತ್ತು food startup ಮಾಡಬೇಕು ಅನ್ನುವಂಥ ಒಂದು ಕನಸನ್ನ ಕಂಡ್ಕೊಂಡಿದ್ದಾರೆ. ಅಂಥವರಿಗೆ ತಮ್ಮ ಒಂದು ಸಲಹೆಗಳು ಅಥವಾ ನಮ್ಮ ಗೈಡೆನ್ಸ್ ಬಗ್ಗೆ ಹೇಳಿದ್ರೆ ಏನು ಹೇಳ್ತೀರಿ?
ಸರ್, ಖಂಡಿತ ಒಂದು ಸಿಂಪಲ್ ಆಗಿ ಒಂದು ಲೈನಲ್ಲಿ ಹೇಳಬೇಕು ಅಂದರೆ, ನಮ್ಮಲ್ಲಿ ಹೇಳ್ದಂಗೆ, ಹಿರಿಯರು ಹೇಳ್ದಂಗೆ, ಸುಂಟರ ಗಾಳಿ ಬರೋ ಕಡೆ ಇದ್ದರೆ ಆ ಗಾಳಿನೇ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ.
Correct correct.
So ಇವತ್ತಿನ ದಿನ ಒಂದು start-up ಯುಗ.
ಹೌದು,
ಸೊ ಇದೊಂದು start-up ಯುಗ. ಸೊ ಏನಕ್ಕೆ start-up ಯುಗ ಅಂತ ಇದ್ದಾರೆ ಅಂದರೆ, ಎಷ್ಟೋ start-up ಕಂಪ್ನಿಗಳು ಇವತ್ತಿನ ದಿನ ಒಳ್ಳೆ ಪದಾರ್ಥಗಳನ್ನ ತೊಗೊಂಬಂದಿದ್ದಾರೆ, ಜನಕ್ಕೆ ಅದು ಇಷ್ಟ ಆಗಿದೆ. ಸೊ ಹಾಗಾಗಿ ಇವತ್ತಿನ ದಿನ ಸ್ಟಾರ್ಟಪ್ಗೆ ತುಂಬ ಬೆಲೆ ಇದೆ.
ನಿಜ.
ಒಂದು ಕಸ್ಟಮರ್ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಎರಡನೇದು ಗೌರ್ಮೆಂಟ್ ಕಡೆಯಿಂದ ಇದಕ್ಕೆ ತುಂಬ ಪ್ರೋತ್ಸಾಹ ಇದೆ. SME ಮತ್ತು MSME ಅಂತ ಏನು ಹೇಳ್ತಾರೆ, ಸ್ಮಾಲ್ ಮೀಡಿಯಮ್ ಎಂಟರ್ಪ್ರೈಸಸ್ಸು, ಇವರಿಬ್ಬರಿಗೂ ಗೌರ್ಮೆಂಟ್ ಕಡೆಯಿಂದ ತುಂಬ ಸಹಾಯ ಇದೆ. ಸೊ ಒಂದು ಈಗಂತ ಸುಂಟ್ರ ಗಾಳಿ ಸ್ಟಾರ್ಟ್ ಆಗಿದೆ.
ಓಕೆ,
ಸೊ ಯಾರಾನ ಒಂದು start-up ಮಾಡಬೇಕು ಅನ್ನೋದಿದೆ, ಯಾವುದೇ ಫೀಲ್ಡ್ ಆಗಿರಲಿ. ಈಗ ನಾನು ಫುಡ್ಡಲ್ಲಿರೋದ್ರಿಂದ ನಾನು ಫುಡ್ ಬಗ್ಗೆ ಹೇಳ್ಬೋದು, ಬಟ್ ಯಾವುದೇ ಒಂದು ವಿಭಾಗದಲ್ಲಾದರೂ ಇವತ್ತಿನ ದಿನ ನೀವು ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದರೆ ಕಾಲಾವಕಾಶ ವೇಸ್ಟ್ ಮಾಡಬೇಡಿ. ಈ ಒಂದು ಸಮಯ ಮತ್ತೆ ಇನ್ನು ಎಷ್ಟು ದಿನ ಆದಮೇಲೆ ಸಿಗುತ್ತೋ ಅಥವಾ ಇದು ಎಷ್ಟು ದಿನ ಇರುತ್ತೋ ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಇದು ರೈಟ್ ಟೈಮ್, ಇದನ್ನು ಸ್ಟಾರ್ಟ್ ಮಾಡಿ ಅಂತ ನಾನು ಹೇಳ್ತೀನಿ ಸರ್.
ಸೊ ಕಾಲ ಕೂಡಿ ಬಂದಿದೆ start-up ಅನ್ನ ಮಾಡ್ಲಿಕ್ಕೆ ಅಂತ ತಾವು ಹೇಳ್ತಾ ಇದ್ದೀರಾ.
ಖಂಡಿತ ಸರ್.
ಸೊ ಹಾಗಾದ್ರೆ ಒಂದ್ ಕಡೆ ಕಾಲ ಕೂಡಿ ಬಂದಿದೆ, ಹಾಗಿದ್ರೆ ಇದಕ್ಕೆ ಬೇಕಾದಂತಹ ಬಂಡವಾಳ ಇರ್ಬೋದು, ಒಂದು ಕಾನ್ಸೆಪ್ಟ್ ಇರ್ಬೋದು, food startup ಅನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ.
ಹೇಗೆ ಮಾಡಬೇಕಾಗತ್ತೆ?
ಸರ್, ಖಂಡಿತ. ಫಸ್ಟು ಒಂದು ಸ್ಟಾರ್ಟಪ್ ಮಾಡಬೇಕು ಅಥವಾ ಒಂದು ಬಿಸ್ನೆಸ್ ಮಾಡಬೇಕು ಅಂದಾಗ ಪ್ರತಿಯೊಬ್ಬರಿಗೂ, ನನಗೂ ತುಂಬ ಕರೆಗಳು ಬಂದಾಗ ನನಗೆ ಕೇಳೋದೇ ಇಷ್ಟು, ಸರ್ ಬಂಡವಾಳ ಏನು, ಎಷ್ಟು ಬಿಸ್ನೆಸ್ ಬೇಕಾ, ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ, ನಾವು ಎಲ್ಲಿಂದ ದುಡ್ಡು ತರೋದು, ಏನು ಹೆಂಗೆ ಅಂತ ಬರುತ್ತೆ.
ಕರೆಕ್ಟ್.
ಬಟ್ ನಾನೇನು ಸಜೆಸ್ಟ್ ಮಾಡ್ತೀನಿ, ಫಸ್ಟು ನೀವೊಂದು ಸ್ಟಾರ್ಟಪ್ ಮಾಡ್ತೀರ ಒಂದು ಬಿಸ್ನೆಸ್ ಪ್ಲ್ಯಾನ್ ರೆಡಿ ಮಾಡ್ಕೊಳ್ಳಿ.
ಓಕೆ.
ಒಂದು ಬಿಸ್ನೆಸ್ ಪ್ಲ್ಯಾನ್ ರೆಡಿ ಮಾಡಿಕೊಂಡು ಅದಕ್ಕೆ ಹೆಂಗೆ ನಾವು ರೆಡಿ ಆಗಬೇಕು, ಅದಕ್ಕೆ ಕಮರ್ಷಿಯಲ್ಸ್ ಏನು ಬೇಕಾಗತ್ತೆ, ಅದನ್ನೊಂದು ಲಿಸ್ಟ್ ಮಾಡ್ಕೊಳ್ಳೋದು ಫಸ್ಟು ಇಂಪಾರ್ಟೆಂಟ್ ಕೆಲಸ. ನನಗೆ ಇಷ್ಟು ಲಕ್ಷ ಯಾರೋ ಈಗ ಫಾರ್ ಎಕ್ಸಾಂಪಲ್ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ, ಈಗ ನಾನು ಅವ್ರ ಹತ್ರ ಹೋಗಿ ಕೇಳ್ತೀನಿ, ಸರ್ ನೀವು ಹೆಂಗೆ ಸ್ಟಾರ್ಟ್ ಮಾಡಿದ್ರಿ? ನಾನು 50 ಲಕ್ಷ ಇನ್ವೆಸ್ಟ್ ಮಾಡಿದ್ದೆ ಅಂದರೆ, ಸೊ ನನಗೇನು ಅನ್ಸುತ್ತೆ, ನಾನು 50 ಲಕ್ಷ ಇವತ್ತಿನ ದಿನ ಇನ್ವೆಸ್ಟ್ ಮಾಡಲಿಕ್ಕಾಗಲ್ಲ, ಸೊ ನಾನು ಬಿಸ್ನೆಸ್ ಬಿಟ್ಬಿಡ್ತೀನಿ. ಅವನ ಯೋಚನೆ, ಅವನು ಏನು ಮಾಡಬೇಕು ಅಂತ ಇದ್ದಾನೋ ಅದು ಬೇರೆ, ನೀವು ಏನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋ ನಿಮ್ಮ ದಾರಿನೇ ಬೇರೆ ಆಗಿರುತ್ತೆ.
ಕರೆಕ್ಟ್.
ಸೊ ನೀವು ಒಬ್ಬರ ಹತ್ರ ಹೋಗಿ ಹೋಲಿಸ್ಕೊಳ್ಳೋದಕ್ಕಿಂತ ನಿಮ್ಮ ಐಡಿಯಾ, ನಿಮ್ಮ ಬಿಸ್ನೆಸ್ ಏನಿದೆ ಅದನ್ನು ಒಂದು ನೀಟಾಗಿ ಡ್ರಾಫ್ಟ್ ಥರ ಮಾಡಿಕೊಂಡು ಅದಕ್ಕೆ ಏನು ಮಿಷಿನರೀಸ್ ಬೇಕಾಗತ್ತೆ, ಅದಕ್ಕೆ ಏನು ಮಾರ್ಕೆಟಿಂಗ್ ಬೇಕಾಗತ್ತೆ, ಒಂದು ಸ್ವಲ್ಪ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಸ್ಟೇಜ್ ವೈಸ್ ಡಿವೈಡ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಈಗ ಎಲ್ಲ ಎಕ್ವಿಪ್ಮೆಂಟ್ಸು ನಾವು ಒಟ್ಟಿಗೆ ತರಬೇಕಾಗಿಲ್ಲ, ಅಥವಾ ಎಲ್ಲ ಕಡೆ ನಾವು ಒಂದೇ ಸರಿ ಮಾರ್ಕೆಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ಸ್ಟೇಜ್ ಬೈ ಸ್ಟೇಜ್ ಅಂತ ನಾವು ತಗೊಂಡು ಹೋದಾಗ ಆಗ ನಮಗೆ ರಿಸ್ಕ್ ಫ್ಯಾಕ್ಟರ್ ಕಮ್ಮಿ ಇರುತ್ತೆ, ಬಿಸ್ನೆಸ್ ಬಗ್ಗೆ ತುಂಬ ತಿಳ್ಕೊಳ್ಳೋಂಥ ಟೈಮ್ ಇರುತ್ತೆ. ಈ ಥರ ಪ್ಲ್ಯಾನ್ಡಾಗಿ ಮಾಡಿರ್ತಕ್ಕಂಥ ಬಿಸ್ನೆಸ್ ಎಲ್ಲ ಸಕ್ಸಸ್ ಆಗಿದೆ.
ಓಕೆ.
ಸೊ ನಾನು ಹೇಳ್ತೀನಿ, ಈ ಥರ ಒಂದು ಸ್ಟೆಪ್ ಬೈ ಸ್ಟೆಪ್ನ ಶುರು ಮಾಡ್ಕೊಂಡು ಹೋಗೋದು ವಾಸಿ ಅಂತ ಹೇಳ್ತೀನಿ ಸರ್.
ಓಕೆ. ಸೊ ತಾವು ಹೇಳಿದ್ರೆ ಈಗ ಸ್ಟೆಪ್ ಬೈ ಸ್ಟೆಪ್ ಇದನ್ನ ಮಾಡುವಂಥದ್ದು ಉತ್ತಮ ಅಂದ್ರೆ, ಸೊ ಹಾಗಿದ್ರೆ ಮೊದಲ ಸ್ಟೆಪ್ ಯಾವ್ದು ಹಾಗಿದ್ರೆ?
ಫಸ್ಟು ಅರ್ಥ ಮಾಡ್ಕೊಳ್ಳೋದು. ಈಗ ಫಾರ್ ಎಕ್ಸಾಂಪಲ್ ಫುಡ್ ಬಿಸ್ನೆಸ್ ನಾನು ಮಾಡ್ತೇನೆ ಅಂದರೆ ಇದರಲ್ಲಿ ಎರಡು ಥರ ಇದೆ. ಒಂದು, ನಾನು ಮ್ಯಾನುಫ್ಯಾಕ್ಚರ್ ಮಾಡ್ತೀನಿ ಪ್ರಾಡಕ್ಟು, ಅಥವಾ ನಾನು ಮಾರ್ಕೆಟಿಂಗ್ ಮಾಡ್ತೀನಿ ಅಂತ ಪ್ರಾಡಕ್ಟು. ಸೊ ಇವತ್ತಿನ ದಿನ ಹೇಗಿದೆ ಅಂತಂದರೆ, ನೀವು ಮ್ಯಾನುಫ್ಯಾಕ್ಚರ್ ಮಾಡ್ತೀನಿ ಅಂತಂದರೆ ನಿಮಗೆ ಅಷ್ಟೇ ಈಕ್ವಲ್ ಸ್ಟ್ರೆಂತ್ ಬೇಕು ಅದನ್ನು ಮಾರ್ಕೆಟ್ ಮಾಡಲಿಕ್ಕೆ. ಇದೊಂಥರ ಎರಡು ಕಣ್ಣುಗಳಿದ್ದಂಗೆ. ಸೊ ಒಂದು ಮ್ಯಾನುಫ್ಯಾಕ್ಚರ್ ಮಾಡೋದೇ ಒಂದು ಟಾಸ್ಕ್ ಆಗಿರುತ್ತೆ, ಇನ್ನೊಂದು ಅದರದ್ದು ಮಾರ್ಕೆಟಿಂಗ್ ಮಾಡೋದೇ ಒಂದು ಟಾಸ್ಕ್ ಆಗಿರುತ್ತೆ. ಸೊ ಎರಡೂ ನೀವೇ ಮಾಡ್ತೀರಾ, ಅಥವಾ ಇವತ್ತಿನ ದಿನ ಕ್ವಾಲಿಟಿಯಾಗೆ ಮಾಡ್ತಕ್ಕಂಥ ಸುಮಾರು ಸ್ಟಾರ್ಟಪ್ಸ್ ಇದೆ ಅಥವಾ ಸುಮಾರು ಕಂಪ್ನಿಗಳಿದೆ, ಅವ್ರ ಹತ್ರ ನೀವು ಪ್ರಾಡಕ್ಟ್ನ ಬೈ ಮಾಡಿ ಅದು ನಿಮ್ಮದೇ ಆದಂತಹ ಪ್ಯಾಕೇಜಿಂಗ್ನ ಮಾಡಿಕೊಂಡು ಅದನ್ನು ಕೂಡ ನೀವು ಮಾರ್ಕೆಟಿಂಗ್ ಮಾಡ್ಬೋದು. ಈ ಎರಡು ವಿಭಾಗ ಇದೆ. ಸೊ ಒಂದು ನೀವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನೀವೇ ಮಾಡ್ತೀರಾ, ಅಥವಾ ಮ್ಯಾನುಫ್ಯಾಕ್ಚರರ್ ಹತ್ರ ನೀವು ಪ್ರಾಡಕ್ಟ್ ತೊಗೊಂಡು ನಿಮ್ಮ ಒಂದು ಲೈಸೆನ್ಸ್ನೆಲ್ಲ ಹೋಲ್ಡ್ ಮಾಡಿಕೊಂಡು ನಿಮ್ಮ ಒಂದು ಪ್ಯಾಕೇಜಲ್ಲಿ ಕೂಡ ನೀವು ಸೇಲ್ ಮಾಡ್ಬೋದು. ಸೊ ಇದು ಎರಡು ಥರ ಇರುತ್ತೆ.
ಓಕೆ.
ಸೊ ಇದರಲ್ಲಿ ನೀವು ಡಿಸೈಡ್ ಮಾಡ್ಕೊಳ್ಬೇಕು, ಸೊ ನನಗೆ ಎಷ್ಟು ಅನುಭವ ಇದೆ ಮ್ಯಾನುಫ್ಯಾಕ್ಚರಿಂಗಲ್ಲಿ, ಅದರಲ್ಲಿ ಏನೇನು ಚಾಲೆಂಜಸ್ ಬರುತ್ತೆ, ಸೊ ಆ ಏನೇನು ಚಾಲೆಂಜಸ್ನ ನಾನು ಹೆಂಗೆ ಓವರ್ಕಮ್ ಮಾಡ್ಬೋದು, ಸೊ ಅದನ್ನೆಲ್ಲ ನಾನು ರೆಡಿ ಇದ್ದೀನಿ ಅಂತ ಅಂದರೆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಗ್ಗೆ ಯೋಚನೆ ಮಾಡಿ, ನಾಲ್ಕಾರು ಕಡೆ ವಿಸಿಟ್ ಮಾಡಿ, ನಿಮಗೊಂದು ಇನ್ಫಾರ್ಮೇಷನ್ ಸಿಗತ್ತೆ.
ಓಕೆ.
ಓಕೆ, ಈಗ ನಾನು ಫಾರ್ ಎಕ್ಸಾಂಪಲ್ ನಾನು ಮಸಾಲ ಪುಡಿ ಅಂತ ನಮ್ಮದಿದೆ. ಸೊ ಮಸಾಲ ಪುಡಿನಲ್ಲಿ ಏನೇನು ಮಿಷಿನರೀಸ್ ಬೇಕು, ಆಯಿತಾ, ಒಂದು ಪಲ್ವರೈಸರ್ ಬೇಕು, ಒಂದು ರೋಸ್ಟಿಂಗ್ ಮಿಷಿನ್ ಬೇಕು, ಇದೆಲ್ಲದ್ರ ಬಗ್ಗೆ ಡೀಟೇಲಿಂಗ್ ಮಾಡಿಕೊಂಡು ನನಗೆ ಹೇಗೆ ಬೇಕೋ ಅದನ್ನು ನಾನು ಡಿಸೈನ್ ಮಾಡ್ಕೊಂಡ್ವಿ. ಈಗ ನಾನು ಸುಮಾರು ಜನ ಕರೆಗಳು ಮಾಡ್ತಾರೆ, ಸರ್ ನಿಮ್ಮ ಹತ್ರ ಇರೋ ಮಿಷಿನ್ ನಾವು ತೊಗೊಳ್ಬೇಕು ಅಂದರೆ ಎಷ್ಟಾಗೋದು? ಸೊ ಅದಲ್ಲ, ಆ ರೀತಿ ಅಲ್ಲ. ನನ್ನ ವಿಷನ್ ಏನು, ನಾನು ಯಾವ ಪ್ರಾಡಕ್ಟ್ ಮಾಡಬೇಕು ಅಂತ ಇದ್ದೆ, ಅದ್ರ ತಕ್ಕನಂಗೆ ಮಿಷಿನರಿ ನಾನು ತೊಗೊಂಡಿದ್ದೀನಿ, ಅದಕ್ಕೆ ನನಗೆ ಇಷ್ಟು ವೆಚ್ಚ ಆಯಿತು.
ಓಕೆ.
ಸೊ ನೀವು ಇದೇ ಪ್ರಾಡಕ್ಟ್ಸ್ ಮಾಡ್ತೀನಿ ಅಂತ ಇಲ್ಲ, ನೀವು ಏನು ಬೇಕಾದ್ರೂ ಬೇರೆ ಪ್ರಾಡಕ್ಟ್ಸು ಮಾಡ್ಬೋದು. ಸೊ ನೀವು ಅದನ್ನು ಕೂತ್ಕೊಂಡು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಗೆ ಏನೇನು ಬೇಕಾಗತ್ತೆ, ನಾನು ಈ ಪ್ರಾಡಕ್ಟ್ ಮಾಡಬೇಕು, ಸೊ ಈ ಪ್ರಾಡಕ್ಟ್ಗೆ ಏನೇನು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬೇಕು ಅಂತ ಮಾಡಿಕೊಂಡಾಗ ಅದ್ರದ್ದು ನೀವು ಒನ್ ಬೈ ಒನ್ನು ನೀವು ಎಕ್ವಿಪ್ಮೆಂಟ್ಸ್ನ ತೊಗೊಳ್ಬೋದು. ಸೊ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಸೆಟಪ್ ಆದಮೇಲೆ ಪ್ರೊಡಕ್ಷನ್ನು, ಆ ರೆಸಿಪಿಗಳು, ಆ ಪ್ರೊಡಕ್ಷನ್ ಮಾಡಿದ್ರೆ ಅದು ರೆಡಿ ಮಾಡ್ಕೊಳ್ಬೇಕಾಗತ್ತೆ.
ಓಕೆ.
ಅದನ್ನು ರೆಡಿ ಮಾಡಿಕೊಂಡು ನೆಕ್ಸ್ಟ್ ಬಿಗ್ಗೆಸ್ಟ್ ಚಾಲೆಂಜ್ ಏನು, ನೀವು ತುಂಬ ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟ್ ಮಾಡ್ಬೋದು, ಆದರೆ ಮಾರ್ಕೆಟಿಂಗ್.
ಕರೆಕ್ಟ್.
ಸೊ ಮಾರ್ಕೆಟಿಂಗ್ ಹೇಗೆ ಮಾಡ್ಬೋದು ಅಂತ ಸುಮಾರು ಜನ ಕೇಳ್ತಾರೆ.
ಹೌದು.
ಅದಕ್ಕೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಯಾವ ಡಾಕ್ಯುಮೆಂಟು ಇಲ್ಲ, ಯಾರೂ ಹೇಳ್ಕೊಡೋದಿಲ್ಲ.
ಓಹೋ.
ಯಾಕಂದರೆ ಅದಕ್ಕೆ ಒಂದು ರೀತಿ ನೀತಿ ಅನ್ನೋದಿಲ್ಲ. ನೀವು ಪ್ರತಿಯೊಂದರಲ್ಲೂ ನೀವು ಟ್ರೈ ಮಾಡ್ತಾ ಇರಬೇಕು, ಒಂದಲ್ಲ ಇನ್ನೊಂದು ಕಡೆ ನಿಮಗೆ ಸಕ್ಸಸ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಫುಡ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ಈಗ ಹೋಟೆಲ್ ಅಂತ ನಾವು ಎಕ್ಸಾಂಪಲ್ ತೊಗೊಂಡಾಗ, ಸೊ ನೀವು ಒಂದು ಜಾಗ ಬೇಕಾಗತ್ತೆ, ಅದಕ್ಕೆ ಎಕ್ವಿಪ್ಮೆಂಟ್ಸ್ ಬೇಕಾಗತ್ತೆ, ಅದಕ್ಕೆ ಜನ ಬೇಕಾಗತ್ತೆ. ಸೊ ನಿಮ್ಮಲ್ಲಿ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ರೆಡಿ ಇದೆಯಾ, ಒಳ್ಳೆ ಜಾಗ ಸಿಗ್ತಾ ಮಾಡಿ. ಅದು ಮಾಡೋಕ್ಕಾಗಲ್ವಾ, ಕ್ಲೌಡ್ ಕಿಚನ್ ಮಾಡಿ.
ಹ್ಞೂ
ಕ್ಲೌಡ್ ಕಿಚನ್ ಮಾಡಿ. ಇವತ್ತಿನ ದಿನ ಎಷ್ಟೊಂದು ಆನ್ಲೈನ್ ಆ್ಯಪ್ಗಳಿದೆ, ಅದನ್ನು ರಿಜಿಸ್ಟರ್ ಹಾಕ್ಕೊಂಡು ಪ್ರಾಡಕ್ಟ್ನ ನೀವು ಜನಕ್ಕೆ ಮುಟ್ಟಿಸ್ಬೋದು. ಸೊ ಅದಕ್ಕೆ ನಾನು ಹೇಳೋದು, ಫಸ್ಟು ನಿಮ್ಮ ಕಾನ್ಸೆಪ್ಟ್ ಏನು, ನಿಮ್ಮ ಐಡಿಯಾ ಏನು,
ಓಕೆ.
ಅದ್ರ ತಕ್ಕನಂಗೆ ನೀವು ಬ್ಯಾಕ್ಗ್ರೌಂಡ್ನ ಬಿಲ್ಡ್ ಮಾಡಿಕೊಂಡ್ರೆ ಆಟೋಮೆಟಿಕಲಿ ಒಂದು ಸಕ್ಸಸ್ಫುಲ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು.
ಓಕೆ. ಓಕೆ. ಸರ್, ಇವಾಗ ತಾವು ಎರಡು ವಿಧದ ಫುಡ್ ಸ್ಟಾರ್ಟಪ್ಪನ್ನು ಮಾಡ್ಬೋದು ಅಂತ ಹೇಳಿದರು. ಒಂದು ಅವರೇ ಪ್ರಾಡಕ್ಟ್ ಮಾಡಿ ಮಾರಾಟ ಮಾಡುವಂಥದ್ದು, ಇನ್ನೊಂದು ಯಾರು ಉತ್ಪಾದಕರು ಇರ್ತಾರೆ, ಪ್ರೊಡ್ಯೂಸರ್ ಇರ್ತಾರೆ, ಅವರನ್ನು ತಗೊಂಡು ಸೇಲ್ ಮಾಡುವಂಥದ್ದು ಅಂತ.
ಹೌದು ಹೌದು.
ಈ ಎರಡು ಪ್ರಮುಖ ವಿಧಗಳಲ್ಲಿ ಯಾವುದಕ್ಕೆ ಹೆಚ್ಚು ಬಂಡವಾಳ ಬೇಕಾಗುತ್ತೆ, ಯಾವುದು ಸ್ವಲ್ಪ ಈಸಿ ಮೆಥಡ್ ಅಂತ ತಮಗೆ ಅನ್ಸುತ್ತೆ?
ಸರ್, ಒಂದು ನಾವು ನಮ್ಮದೇ ಆದಂತಹ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅಲ್ಲಿ ಹೆಚ್ಚಿನ ಬಂಡವಾಳ ಬೇಕಾಗುತ್ತೆ.
ಓಕೆ.
ಸೊ ಯಾಕಂದರೆ ನಾವೊಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿದಾಗ ಆ ಮಿಷಿನರೀಸ್ ಬೇಕಾಗುತ್ತೆ, ಆ ಜಾಗ ಬೇಕಾಗತ್ತೆ, ಮತ್ತು ಅದಕ್ಕೆ ಟ್ರೈನ್ಡ್ ಎಂಪ್ಲಾಯೀಸ್ ಬೇಕಾಗತ್ತೆ. ಸೊ ಅದಕ್ಕೆ ಹೆಚ್ಚು ಸಮಯ ನಾವು ಕೊಡಬೇಕಾಗತ್ತೆ, ಹೆಚ್ಚು ಬಂಡವಾಳ ಬೇಕಾಗತ್ತೆ. ಆದರೆ ನೀವು ಕೆಲವೊಂದು ಬೇರೆ ಬೇರೆ ಯೂನಿಟ್ಗಳನ್ನ ವಿಸಿಟ್ ಮಾಡಿ ಎಲ್ಲಿ ನಿಮಗೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗತ್ತೆ ಅಂತ ಅನ್ಸುತ್ತಲ್ಲ, ಅವ್ರ ಹತ್ರ ನೀವು ಪ್ರಾಡಕ್ಟ್ನ ಬೈ ಮಾಡಿ ನೀವು ನಿಮ್ಮ ಪ್ರಾಡಕ್ಟಾಗಿ ಅದನ್ನು ಸೇಲ್ ಮಾಡೋದು ಇವತ್ತಿನ ದಿನ ತುಂಬ ಸೂಕ್ತ.
ಸೊ ಅಡ್ವಾಂಟೇಜ್ ಜಾಸ್ತಿ ಇರುವಂಥದ್ದು ಪ್ರೊಡ್ಯೂಸರ್ನ ಬೈ ಮಾಡಿ ಮಾರಾಟ ಮಾಡೋದ್ರಲ್ಲಿ ಅಂತ ಹೇಳ್ತೀರಾ?
ಅದು ತುಂಬ ಒಳ್ಳೆಯ start-up.
ಓಕೆ.
ಯಾಕಂದರೆ ಈಗ ಒಂದು ನೀವು ಹೊಸದಾಗಿ ಶುರು ಮಾಡ್ತಾ ಇದ್ದೀರಾ, ಸೊ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲೇ ಅದರದ್ದೇ ಆದಂಥ ಚಾಲೆಂಜಸ್ ಇರುತ್ತೆ.
ಹ್ಞೂ. ಕರೆಕ್ಟ್.
ಸೊ ನೀವು ಅಲ್ಲಿ ಒದ್ದಾಡೋದಕ್ಕಿಂತ ಒಂದು ಕಡೆ ಬರೀ ಮಾರ್ಕೆಟಿಂಗ್ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಆ ಪ್ರಾಡಕ್ಟ್ ಮಾರ್ಕೆಟ್ ಮಾಡೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿದಾಗ ನಿಮಗೇನಾಗುತ್ತೆ, ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ. ಓಕೆ.
ಪ್ಲಸ್ ಏನಾಗುತ್ತೆ, ಇವತ್ತಿನ ದಿನ ಪ್ರತಿಯೊಬ್ಬರದ್ದು ಒಂದೊಂದು ಯೂನಿಕ್ ಟೇಸ್ಟ್ ಬಡ್ಸ್ ಇರುತ್ತೆ.
ಹ್ಞೂ.
ಅಂದರೆ ಒಂದು ಪದಾರ್ಥ ಒಂದು ಹೋಟೆಲಲ್ಲೇ ಫಾರ್ ಎಕ್ಸಾಂಪಲ್ ನೀವು ಹೋದಾಗ ನೀವು ಒಂದು ಹೋಟೆಲಲ್ಲಿ ನಿಮ್ಗೆ ಇಡ್ಲಿ ಇಷ್ಟ ಆಗ್ಬೋದು, ಇನ್ನೊಂದು ಹೋಟ್ಲಲ್ಲಿ ನಿಮಗೆ ಬಿಸಿಬೇಳೆಬಾತ್ ಇಷ್ಟ ಆಗ್ಬೋದು.
ನಿಜ.
ಸೊ ಒಬ್ಬೊಬ್ರದ್ದು ಒಂದೊಂದು ಟೇಸ್ಟ್ ಬಡ್ಸ್ ಇರುತ್ತೆ.
ಕರೆಕ್ಟ್.
ಸೊ ನೀವು ಯಾವುದನ್ನ ಪ್ರೊಡಕ್ಷನ್ ಯೂನಿಟ್ ಅಂತ ಮಾಡಿದಾಗ ನಿಮಗೆ ವೈಡ್ ರೇಂಜ್ ಆಫ್ ಪ್ರಾಡಕ್ಟ್ ಸ್ಟಾರ್ಟಿಂಗಲ್ಲಿ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ.
ಆದರೆ ನೀವು ಒಂದು ವೈಟ್ ಲೇಬಲಿಂಗು ಅಥವಾ ಒಂದು ಈ ಥರ ಪ್ಯಾಕಿಂಗ್ ಮಾಡಿ ನೀವು ಮಾಡ್ತೀನಿ ಅಂತ ಆದಾಗ ನೀವು ಆಯ್ಕೆ ಮಾಡ್ಕೊಳ್ಬೋದು ಬೇರೆ ಬೇರೆ ಕಂಪ್ನಿಗಳಿಂದ.
ಹಾಂ. ಓಕೆ.
ಸೊ ನಾನು ಫಾರ್ ಎಕ್ಸಾಂಪಲ್ ಈ ಕಂಪ್ನಿನಲ್ಲಿ ಈಗ ನಮ್ಮಲ್ಲಿ ತುಂಬ ಫೇಮಸ್ ಅಂದರೆ ಚಟ್ನಿ ಪುಡಿಗಳು.
ಹ್ಞೂ ಹ್ಞೂ
ಸೊ ಸುಮಾರು ಜನ ಏನು ಮಾಡ್ತಾರೆ, ಆ ಚಟ್ನಿ ಪುಡಿಗಳನ್ನ ತಗೊಳ್ತಾರೆ, ಅವರು ಅದನ್ನು ಸೇಲ್ ಮಾಡ್ತಾರೆ, ಬಲ್ಕಲ್ಲಿ ತಗೊಳ್ತಾರೆ, ಸೇಲ್ ಮಾಡ್ತಾರೆ.
ಹ್ಞೂ ಹ್ಞೂ. ಓಕೆ
ಸೊ ಈಗ ಅದೇ ಥರ ನೀವು ಒಂದು ಸ್ಟಾರ್ಟಪ್ಪಲ್ಲಿ ಈ ಪ್ರಾಡಕ್ಟ್ ಚೆನ್ನಾಗಿತ್ತು, ಇನ್ನೊಂದು ಕಂಪ್ನಿನಲ್ಲಿ ಯಾರೋ ಸ್ನ್ಯಾಕ್ಸ್ ಮಾಡ್ತಾರೆ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಸೊ ಅಲ್ಲಿಂದ ಸ್ನ್ಯಾಕ್ಸ್ ತಗೊಳ್ಳಿ.
ಓಕೆ.
ಇನ್ನೊಂದು ಕಡೆ ಪಿಕಲ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಸೊ ಅಲ್ಲಿಂದ ಪಿಕಲ್ಸ್ ತೊಗೊಂಬಂದು ನೀವು ಪ್ಯಾಕ್ ಮಾಡಿ.
ಕರೆಕ್ಟ್.
ಸೊ ಈ ಥರ ಮಾಡಿದಾಗ ಏನಾಗುತ್ತೆ, ನಿಮ್ಮದೇ ಆದಂಥ ಒಂದು ಎಸ್ಟಾಬ್ಲಿಷ್ಮೆಂಟ್ ರೆಡಿ ಆಗುತ್ತೆ, ಅದರಲ್ಲಿ ವೈಡ್ ರೇಂಜ್ ಆಫ್ ಪ್ರಾಡಕ್ಟ್ಸ್ ಇರುತ್ತೆ ಆ್ಯಂಡ್ ಎಲ್ಲ ಕ್ವಾಲಿಟಿ ಆಗಿ ಸಿಗುತ್ತೆ.
ಹಾಂ ಹಾಂ ಹಾಂ. ಕರೆಕ್ಟ್.
ಸೊ ಒಂದು ಬಂಡವಾಳ ಇಲ್ಲ, ಅದರದ್ದೇ ಆದಂಥ ರೆಸ್ಪಾನ್ಸಿಬಿಲಿಟೀಸ್ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ಟೆನ್ಷನ್ ಇಲ್ಲ.
ಹ್ಞೂ. ಹಾಂ. ಹ್ಞೂ
ಸೊ ನಿಮ್ಮಲ್ಲಿ ನಿಮ್ಮ ಬ್ರ್ಯಾಂಡಲ್ಲಿ ನಿಮಗೆ ಆದಂತಹ ಒಂದು ನೀಟಾಗೆ ಒಂದು ಸೆಟಪ್ ಮಾಡಿಕೊಂಡು ಎಲ್ಲ ಕಡೆಯಿಂದ ಒಂದು ಯೂನಿಕ್ ಪ್ರಾಡಕ್ಟ್ಸ್ನ ತಂದು ನಿಮ್ಮದಾಗಿ ನೀವು ಮಾರ್ಕೊಂಡು.
ಹ್ಞೂ. ಫ್ಯಾಂಟಾಸ್ಟಿಕ್.
ಸೊ ಇದನ್ನಲ್ಲಿ ನೀವು ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ
ನಾನು ಹೇಳೋದು ಇದರಲ್ಲಿ ನೀವು ಸ್ಟಾರ್ಟ್ ಮಾಡಿದಾಗ ನಿಮಗೆ ಬಂಡವಾಳ ಏನು, ಅಲ್ಲಿ ಹೋಗಿ ಅವ್ರದ್ದೇನು ಮಿನಿಮಮ್ ಆರ್ಡರ್ ಕ್ವಾಂಟಿಟಿ ಅಂತ ಏನಿರುತ್ತೆ ಅದನ್ನು ಬೈ ಮಾಡೋದು ನಿಮ್ಮ ಬಂಡವಾಳ. ಪ್ಲಸ್ ಅದನ್ನೊಂದು ಮನೆಯಲ್ಲೇ ಕೂತ್ಕೊಂಡು, ಮನೆಯಲ್ಲೇ ಒಂದು 20-30 ಜಾಗ ಇದ್ರೂ ಗ್ರೌಂಡ್ ಫ್ಲೋರಲ್ಲಿ ಎಲ್ಲ ಪ್ರಾಡಕ್ಟ್ ತೊಗೊಂಬಂದು ಅಲ್ಲಿ ನೀಟಾಗಿ ಪ್ಯಾಕೇಜ್ ಮಾಡಿ.
ಹ್ಞೂ ಹ್ಞೂ
ಬಟ್ ಒಂದೇನಂದರೆ ಫುಡ್ ಪ್ರೊಸೆಸಿಂಗ್ ಮಾಡುವಾಗ ತುಂಬ ಹೈಜೀನ್ ಮೇಂಟೈನ್ ಮಾಡಿ, ಅದ್ರ ತಕ್ಕಂಗೆ ನೀಟಾಗಿ ಪ್ಯಾಕೇಜಿಂಗ್ ರೆಡಿ ಮಾಡಿ.
ಹ್ಞೂ.
ಈ ಥರ ಮಾಡಿಬಿಟ್ಟು ನೀವು ಆಟೋಮೆಟಿಕಲಿ ಪ್ರಾಡಕ್ಟ್ನ ನೀವು ನಿಮ್ಮದೇ ಆದಂಥ ಪ್ರಾಡಕ್ಟ್ ಒಂದು ವಾರದಲ್ಲಿ ರೆಡಿ ಆಗುತ್ತೆ.
ಸೊ ನಿಮ್ಮದೇ ಆದಂಥ ಸ್ವಂತ ಬ್ರ್ಯಾಂಡಲ್ಲಿ ಆದಷ್ಟು ಬೇಗ ಮಾಡ್ಬೋದು ಹಾಗಿದ್ರೆ.
ಒಂದು ವಾರದಲ್ಲೇ ನೀವು ಆರಾಮಾಗಿ ಒಂದು ನಿಮ್ಮದೇ ಆದಂಥ own brand, own packaging ready ಮಾಡ್ಬೋದು.
ರೆಡಿ ಮಾಡ್ಬೋದು. ಫ್ಯಾಂಟಾಸ್ಟಿಕ್. ಒಂದೇ ವಾರದಲ್ಲಿ ಈ ರೀತಿಯನ್ನು ಮಾಡಬಹುದು ಅನ್ನೋ ಒಂದು ಕಾನ್ಸೆಪ್ಟೇ ನಮ್ಮ ಅನೇಕ ಮಂದಿ ವೀಕ್ಷಕರಿಗೆ ಹೊಸ್ತಿರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ.
ಹೌದು, ಇದನ್ನು ಬಿಗ್ಗೆಸ್ಟ್ ಪಾಸಿಟಿವ್ ಏನು ಗೊತ್ತಾ ಸರ್, ನಿಮಗೆ ಬಂಡವಾಳ ಜಾಸ್ತಿ ಬ್ಲಾಕ್ ಆಗಲ್ಲ.
ಹ್ಞೂ. ಓಹೋ, ಓ ಕರೆಕ್ಟ್.
ಇದನ್ನೊಂದು ಟ್ರಯಲ್ ಪೀರಿಯಡ್ ಕೂಡ ಮಾಡ್ಬೋದು, ಅದನ್ನು ಲಾಂಗ್ ಟರ್ಮ್ ಕೂಡ ನೀವು ಹಿಂಗೆ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ.
ಅಥವಾ ಲಾಂಗ್ ಟರ್ಮಲ್ಲಿ ನಿಮಗೆ ಆರ್ಡರ್ಸ್ ಜಾಸ್ತಿ ಬರ್ತಾ ಹೋದಾಗ ನಿಮ್ಮದೇ ಯೂನಿಟ್ ಕೂಡ ರೆಡಿ ಮಾಡ್ಕೊಳ್ಬೋದು.
ಮಾಡ್ಬೋದು. ಕರೆಕ್ಟ್.
ಸೊ ಈ ಸ್ಟಾರ್ಟಿಂಗಲ್ಲಿ ನೀವು ಮಾಡಿದಾಗ ಏನು ಮಾಡ್ತೀರಾ, ಓಕೆ ಒಂದು 4 ಜನ ಕೊಡ್ತೀರಾ, ಅವ್ರಿಗೆ ಇಷ್ಟ ಆಯಿತು, ಮತ್ತು ರಿಪೀಟೆಡ್ ಆರ್ಡರ್ ಬರುತ್ತೆ. ಓವರ್ ಅ ಪೀರಿಯಡ್ ಆಫ್ ಟೈಮಲ್ಲಿ ನಿಮ್ಗೆ ಏನಾಗುತ್ತೆ, ಒಂದು ತಿಂಗಳು, 2 ತಿಂಗಳು, 3 ತಿಂಗಳಲ್ಲಿ ನಿಮಗೆ ಆರ್ಡರ್ಸ್ ಬರ್ಲಿಕ್ಕೆ ಶುರು ಆಗುತ್ತೆ, ಕ್ವಾಲಿಟಿ ಚೆನ್ನಾಗಿದ್ರೆ.
ಹೌದು. ಹ್ಞೂ.
ಸೊ ನಿಮಗೆ ಕಾನ್ಫಿಡೆನ್ಸ್ ಇದೆ. ಒಂದು 3 ತಿಂಗಳಾದ್ಮೇಲೆ ನೀವು ನೋಡ್ತೀರಾ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟೇ ಇಲ್ಲ, ಬಟ್ ನಿಮಗೆ ಆದಂಥ ಒಂದು ಕಸ್ಟಮರ್ ಬೇಸ್ ಬಿಲ್ಡ್ ಮಾಡ್ಕೊಂಡಿರ್ತೀರಾ.
ಕರೆಕ್ಟ್. ನಿಜ.
ಸೊ ನೀವು ಅದನ್ನು ಕಾನ್ಸಂಟ್ರೇಟ್ ಮಾಡಿಕೊಂಡು ಆ ಕಸ್ಟಮರ್ಸ್ಗೆ ಒಳ್ಳೆ ಸರ್ವಿಸ್ ಕೊಟ್ಕೊಂಡು ಹೋಗ್ತಾ ಇದ್ರೆ ಅವ್ರು ಆಟೋಮೆಟಿಕಲಿ ನಿಮ್ಮ ಹತ್ರ ಪದಾರ್ಥ ತೊಗೊಳೋದು ಕಂಟಿನ್ಯೂ ಮಾಡೇ ಮಾಡ್ತಾರೆ.
ಹ್ಮ್. ನಿಜ ನಿಜ.
ಸೊ ಆಮೇಲೆ ನೀವು ಬೇಕಾದ್ರೆ ನಾನು ಹೇಳ್ದಂಗೆ ಯೋಚನೆ ಮಾಡ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹಾಕ್ಬೋದು. ಇಲ್ಲ ಅಂದರೆ ಇನ್ನೊಂದಷ್ಟು ಪ್ರಾಡಕ್ಟ್ನ ಇನ್ಕ್ರೀಸ್ ಮಾಡಿ.
ಕರೆಕ್ಟ್.
ಇನ್ನೊಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹಾಕೋದ್ರ ಬದಲು ಈಗ ನಿಮ್ಮ ಹತ್ರ 10 ಪ್ರಾಡಕ್ಟ್ ಇದೆ, ಅದನ್ನ 20 ಪ್ರಾಡಕ್ಟ್ ಮಾಡೋದು ಹೆಂಗೆ?
ಹ್ಮ್. ಕರೆಕ್ಟ್.
ಸೊ ಕಸ್ಟಮರ್ ನಮ್ಮ ಹತ್ರ ಬರ್ತಾರೆ, ಒಂದು ಪ್ರಾಡಕ್ಟ್ ತೊಗೊಳ್ತಾರೆ, ಅವ್ರು ಹೆಂಗೆ ಒಂದು 4 ಕ್ವಾಲಿಟಿ ಇಷ್ಟ ಆಗುವಂಥ ಪ್ರಾಡಕ್ಟ್ ಕೊಡ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ಏನಾಗುತ್ತೆ, ನೀವು ನಂಬರ್ ಆಫ್ ಪ್ರಾಡಕ್ಟ್ಸ್ ಇನ್ಕ್ರೀಸ್ ಮಾಡ್ಕೊಳ್ತೀರಾ, ಜನಕ್ಕೆ ರೀಚ್ ಆಗ್ತೀರಾ, and it's a cash and carry business.
ಹ್ಮ್. ಹ್ಮ್.
ನೀವು ಹೆಂಗೆ ಎಂಡ್ ಕಸ್ಟಮರ್ಸ್ಗೆ ರೀಚ್ ಮಾಡಿ ನೀವು ಪ್ರಾಡಕ್ಟ್ನ ಕೊಡ್ಲಿಕ್ಕೆ ಹೋಗ್ತೀರಲ್ಲ ಸ್ಟಾರ್ಟಿಂಗು, ನಿಮಗೆ ಅಲ್ಲಿ ಟೇಸ್ಟ್ ಏನು ಅವರು ಫೀಡ್ಬ್ಯಾಕ್ ಕೊಟ್ಬಿಡ್ತಾರೆ, ನೀವು ಕೊಡೋ ಪದಾರ್ಥಕ್ಕೆ ಇಮಿಡಿಯೇಟ್ ಕ್ಯಾಶು ಬರುತ್ತೆ.
ಓಕೆ. ಹ್ಮ್. ಹ್ಮ್. ಹ್ಮ್.
ಸೊ ನಿಮಗೆ ಅಮೌಂಟ್ ರೋಲ್ ಕೂಡ ಆಗುತ್ತೆ. ಸೊ ಆಟೋಮೆಟಿಕಲಿ ನಿಮಗೊಂದು ಒಳ್ಳೆ ಸಕ್ಸಸ್ಫುಲ್ ಬಿಸ್ನೆಸ್ ಮಾಡಲು ಶುರುವಾಗುತ್ತೆ.
ಸರ್, ಹಾಗಿದ್ರೆ ಈಗ ತಾವು ಹೇಳಿದ್ರಿ ಒಂದು ಯಾವ ರೀತಿ ಒಂದು ವಾರದಲ್ಲಿ ಇದನ್ನ ವ್ಯವಸ್ಥೆ ಮಾಡ್ಬೋದು ಅಂತ.
ಹ್ಞೂ
ಸೊ ಎರಡನೇದಾಗಿ ಬಂದು ಇದಕ್ಕೆ ಬೇಕಾದಂತಹ ಬಂಡವಾಳ ಸಾಮಾನ್ಯವಾಗಿ ಮಿನಿಮಮ್ ಎಷ್ಟು ಬಂಡವಾಳ ಬೇಕಾಗುತ್ತೆ ಒಂದು.
ಹ್ಞೂ
ಇನ್ನೊಂದು ಏನಾದರೂ ಸ್ವಲ್ಪ ಲಾರ್ಜ್ ಸ್ಕೇಲಲ್ಲಿ ಮಾಡೋದಿದ್ರೆ ಅದಕ್ಕೆ ಲೋನ್ ಫೆಸಿಲಿಟೀಸ್ ಏನಾದರೂ ಸಿಗುತ್ತಾ, ಸರ್ಕಾರದ ಸಬ್ಸಿಡಿಗಳೇನಾದ್ರು ಸಿಗುತ್ತಾ ಒಂದು.
ಹ್ಞೂ
ಆಮೇಲೆ ಇನ್ನೊಂದು ಏನಂದ್ರೆ ಲೈಸೆನ್ಸ್ ಯಾವ ರೀತಿ ಬೇಕಾಗುತ್ತೆ ಅಂತ ಆ ಮಾಹಿತಿ.
ಓಕೆ. ಸೊ ಮೊದಲನೇದಾಗಿ ಲೈಸೆನ್ಸ್ ಕಡೆ ಹೋಗೋಣ ಸರ್.
ಓಕೆ.
ಸೊ ಒಂದು ನೀವು ಫುಡ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದರೆ ಒಂದು FSSAI ಲೈಸೆನ್ಸ್ನ ನೀವು ಮಾಡಿಸ್ಕೊಳ್ಬೇಕು.
ಹ್ಮ್. ಓಕೆ.
ಸೊ ಅದಕ್ಕೇನು ಸರ್ ಗೌರ್ಮೆಂಟ್ ಆಫೀಸಿಗೆ ಸುತ್ತಬೇಕಾ, ಅವ್ರಿಗೆ ಅಮೌಂಟ್ ಪೇ ಮಾಡಬೇಕು ಹೈ ಆಗಿ, ಅದೆಲ್ಲ ಏನೂ ಇಲ್ಲ.
ಹ್ಮ್.
FSSAI ವೆಬ್ಸೈಟ್ಗೆ ಹೋಗಿ ನಿಮ್ಮ ಡೀಟೇಲ್ಸ್ ಎಲ್ಲ ಹಾಕಿ ಅಲ್ಲೇ ನೀವು ಪೇಮೆಂಟ್ ಮಾಡೋ ಆಪ್ಷನ್ ಇರುತ್ತೆ, ಅಲ್ಲೇ ಪೇ ಮಾಡಿ ಆಟೋಮೆಟಿಕಲಿ ನಿಮಗೆ ಲೈಸೆನ್ಸ್ ರೆಡಿ ಆಗುತ್ತೆ.
ಓಕೆ.
ಸೊ ಫುಡ್ ಲೈಸೆನ್ಸ್ ಒಂದು ಮ್ಯಾಂಡೇಟ್ರಿ.
ಹ್ಮ್.
ಫುಡ್ ಲೈಸೆನ್ಸ್ ಆದಮೇಲೆ ನೆಕ್ಸ್ಟು ನಿಮ್ಮದು ಲೋಕಲ್ BBMP ಬರುತ್ತೆ ಅಂತ ಅಂದರೆ ಅಲ್ಲಿ ನೀವೊಂದು ಟ್ರೇಡ್ ಲೈಸೆನ್ಸ್ ಅಂತ ಮಾಡ್ಕೊಳ್ಬೇಕು. ಸೊ ಅಂದರೆ ಈ ಒಂದು ಜಾಗದಲ್ಲಿ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಸೊ ಹಾಗಾಗಿ ಒಂದು ಟ್ರೇಡ್ ಲೈಸೆನ್ಸ್ ಒಂದು ಮಾಡಿಸ್ಕೊಳ್ಬೇಕಾಗತ್ತೆ.
ಓಕೆ. ಹ್ಮ್. ಸೊ ಬೆಂಗಳೂರು ಆದರೆ BBMP ಅಥವಾ ಬೇರೆ ಕಡೆ ಆದರೆ ಅಲ್ಲಿನ ಲೋಕಲ್.
ಅಲ್ಲಿ ಲೋಕಲ್ ಏನಿರುತ್ತೋ ಅವ್ರ ಹತ್ರ ನೀವು ಒಂದು ಪರ್ಮಿಷನ್ ಥರ ತಗೊಳ್ಬೇಕಾಗತ್ತೆ.
ಓಕೆ. ಹ್ಮ್.
ಅದಾದಮೇಲೆ ಈಗ ನೀವು ವೇಯಿಂಗ್ ಮಾಡಬೇಕಾಗತ್ತೆ, ತೂಕ ಮಾಡಬೇಕಾಗತ್ತೆ ಪ್ಯಾಕೆಟ್ಸ್ ಮಾಡಿದಾಗ. ಸೊ ಅದಕ್ಕೊಂದು ವೇಯಿಂಗ್ ಸ್ಕೇಲ್ ತೊಗೊಳ್ಬೇಕಾಗತ್ತೆ. ಆ ವೇಯಿಂಗ್ ಸ್ಕೇಲ್ ತೊಗೊಳ್ಳುವಾಗ ಅದರದ್ದೇ ಆದಂಥ ಒಂದು ಲೈಸೆನ್ಸ್ ಇರುತ್ತೆ.
ಓಕೆ.
ಸೊ ಮೊದಲನೇ ಬಾರಿ ನೀವು ತೊಗೊಂಡಾಗ ಅವರೇ ನಿಮಗೆ ಲೈಸೆನ್ಸ್ ಮಾಡಿ ಕೊಡ್ತಾರೆ.
ಹ್ಮ್.
ಸೊ ಅದು ಎವ್ರಿ ಇಯರ್ ರಿನ್ಯೂವಲ್ ಇರುತ್ತೆ. ಸೊ ಅದ್ರ ತಕ್ಕನಂಗೆ ನೀವು ರಿನ್ಯೂವಲ್ ಮಾಡ್ಕೊಬೋದು. ಸೊ ಮ್ಯಾಂಡೇಟ್ರಿ ಇದು. ಪ್ಲಸ್ ನೀವು ಕಂಪ್ನಿ ನೇಮ್ ರಿಜಿಸ್ಟರ್ ಮಾಡ್ತೀರಾ, ಕಂಪ್ನಿ ನೇಮಲ್ಲಿ ಮಾಡುವಾಗ GST ಒಂದು ಅಪ್ಲೈ ಮಾಡಬೇಕಾಗತ್ತೆ.
ಹ್ಮ್. ಓಕೆ.
ಸೊ ಒಂದು GST, so ಒಂದು GST ಬೇಕಾಗತ್ತೆ, ಒಂದು ಫುಡ್ ಲೈಸೆನ್ಸ್ ಬೇಕಾಗತ್ತೆ, ಒಂದು ಟ್ರೇಡ್ ಲೈಸೆನ್ಸ್ ಬೇಕಾಗತ್ತೆ, ಮತ್ತು ಒಂದು ವೇಯಿಂಗ್ ಸ್ಕೇಲ್ ನೀವು ಯೂಸ್ ಮಾಡ್ತೀನಿ ಅಂತ ಅಂದಾಗ ವೇಯಿಂಗ್ ಸ್ಕೇಲ್ದು ಲೈಸೆನ್ಸ್ ಬೇಕಾಗತ್ತೆ.
ಓಕೆ.
ಸೊ ಇದಿಷ್ಟು ಲೈಸೆನ್ಸ್ಗೆ ಸಂಬಂಧಪಟ್ಟಿರೋದು.
ರೈಟ್. ಹ್ಮ್.
ಸೊ ಇದಿಷ್ಟು ಇತ್ತು ಅಂದರೆ ನಿಮ್ಮ ಪ್ರಾಡಕ್ಟ್ಸ್ನ ತೊಗೊಂಬಂದ್ಬಿಟ್ಟು ನೀವು ಇಮಿಡಿಯೇಟಾಗಿ ಸೇಲ್ಸ್ನ ಶುರು ಮಾಡ್ಬೋದು.
ಹ್ಮ್. ಅಂತ ಹೆಚ್ಚಿನ ಲೈಸೆನ್ಸ್ ಪ್ರಕ್ರಿಯೆಗೆ ಏನಿಲ್ಲ, ಬಹಳ ಸಿಂಪಲ್ ಆಗಿ ಮಾಡ್ಬೋದು ಅಂತ.
ಆ್ಯಂಡ್ ಎಲ್ಲ ಆನ್ಲೈನಲ್ಲೇ ಅಪ್ಲೈ ಮಾಡಿ ಆಗುವಂಥದ್ದು.
ಓ, ಫ್ಯಾಂಟಾಸ್ಟಿಕ್.
GST ಕೂಡ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು, FSSAI ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು, ಟ್ರೇಡ್ ಕೂಡ ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು.
ಹಾಂ. ಓಕೆ.
ಆಯಿತಾ? ವೇಯಿಂಗ್ ಸ್ಕೇಲ್ ತೊಗೊಂಡಾಗ ಅವರೇ ನಿಮ್ಗೆ ಲೈಸೆನ್ಸ್ ಕೂಡ ಕೊಡ್ತಾರೆ.
ಇದಕ್ಕೆ ಎಷ್ಟು ದಿವಸ ತಗೊಳ್ಳುತ್ತೆ ಈ ಎಲ್ಲ ಲೈಸೆನ್ಸ್ಗಳನ್ನ ಪಡೀಲಿಕ್ಕೆ?
ಸೊ ಒಂದು GST certificate ಮಾಡ್ಲಿಕ್ಕೆ ನಿಮ್ಗೊಂದು 10ರಿಂದ 15 ದಿನ ತೊಗೊಳ್ಬೋದು.
ಓಕೆ.
FSSAI ಒಂದು ವಾರದಲ್ಲಿ ಆಗೋಗುತ್ತೆ.
ಓ.
ಟ್ರೇಡ್ ಕೂಡ ಒಂದು ವಾರದಲ್ಲಿ ಆಗೋಗುತ್ತೆ.
ಹ್ಞೂ
ವೇಯಿಂಗ್ ಸ್ಕೇಲ್ ತೊಗೊಂಡಿದ ತಕ್ಷಣ ಅವರೇ ಒಂದು 2-3 ದಿನ ಆಗುತ್ತೆ. ಸೊ ಮ್ಯಾಕ್ಸಿಮಮ್ ಅಂತ ಅಂದರೆ ಒಂದು 10ರಿಂದ 15 ದಿನದಲ್ಲಿ ಲೈಸೆನ್ಸ್ ಪೂರ್ತಿ ನಿಮಗೆ ರೆಡಿ ಆಗುತ್ತೆ.
ಆಗುತ್ತೆ.
ಆ ಪೀರಿಯಡ್ ಆಫ್ ಟೈಮಲ್ಲಿ ನೀವು ಈ ಥರ ಮ್ಯಾನುಫ್ಯಾಕ್ಚರರ್ಸ್ನೆಲ್ಲ ಒಂದು ಕಡೆಯಿಂದ ನೀವು ನೋಡ್ಕೊಂಬಂದಾಗ ಆಟೋಮೆಟಿಕಲಿ ನಿಮಗೆ ಆದಂಥ ಓಕೆ ಇಷ್ಟು ಪ್ರಾಡಕ್ಟ್ನ ನಾನು ಇದು ಮಾಡ್ಬೋದು, ಸೇಲ್ ಮಾಡ್ಬೋದು, ಇದು ಇವ್ರ ಹತ್ರ ನಾನು ತೊಗೊಂಡಿದ್ದೀನಿ ತೊಗೊಳ್ಬಹುದು ಅನ್ನೋ ಥರ ಮಾಡಿಕೊಂಡು ಆ ಪ್ರಾಡಕ್ಟ್ಸ್ನ ನೀವು ತೊಗೊಂಬಂದು ಪ್ಯಾಕಿಂಗ್ ಶುರು ಮಾಡ್ಕೊಳ್ಬೋದು.
ಹ್ಞೂ
ಸೊ ಆ ಪ್ಯಾಕಿಂಗ್ ಶುರು ಮಾಡ್ಕೊಂಡು ಆಟೋಮೆಟಿಕಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು.
ಓಕೆ.
ಸೊ ಓವರಾಲ್ ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ಮಾಡೆಲ್ ಮಾಡಲಿಕ್ಕೆ ಒಳ್ಳೆ ಪ್ರಾಡಕ್ಟ್ ಬೇಕು, ಒಳ್ಳೆ ಮಾರ್ಕೆಟಿಂಗ್ ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಮಾರ್ಕೆಟಿಂಗ್ ಎಫರ್ಟ್ ನೀವು ಹಾಕಬೇಕು, ಒಳ್ಳೆ ಪ್ರಾಡಕ್ಟ್ನ ಐಡೆಂಟಿಫೈ ಮಾಡಬೇಕು.
ಹ್ಞೂ ಓಕೆ.
ನೀವನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಅಥವಾ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅವ್ರ ಹತ್ರ ನೀವು ಪ್ರಾಡಕ್ಟ್ ತೊಗೊಂಡು ಸ್ಟಾರ್ಟ್ ಮಾಡ್ಬೋದು.
ಹ್ಞೂ ಮಾಡ್ಬೋದು. ಈಗ ಅಗೇನ್ ನಾನು ಆಗಲೇ ಹೇಳಿದ ಹಾಗೆ ಮಿನಿಮಮ್ ಬಂಡವಾಳ ಎಷ್ಟು ಬೇಕಾಗುತ್ತೆ?
ಸರ್? ಈಗ ನೀವು ಮನೆಯಲ್ಲಿ ಈ ಒಂದು ಸಿಸ್ಟಮಲ್ಲಿ ನೀವು ಸ್ಟಾರ್ಟ್ ಮಾಡ್ತೀನಿ ಅಂತ ಒಂದು 10,000 ರೂಪಾಯಲ್ಲಿ ಸ್ಟಾರ್ಟ್ ಮಾಡ್ಬೋದು.
ಹ್ಞೂ ಓ ಫ್ಯಾಂಟಾಸ್ಟಿಕ್.
ಒಂದಷ್ಟು ಪ್ರಾಡಕ್ಟ್ನ ತೊಗೊಂಬಂದು ಈ ಥರ ಪ್ಯಾಕಿಂಗ್ ಮಾಡಿ ಈ ಥರ ಸೇಲ್ ಮಾಡ್ತೀನಿ ಅಂತ ಅಂದಾಗ ಮಿನಿಮಮ್ ಒಂದು 10,000 ರುಪೀಸ್ ಅಷ್ಟಿಂದ ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ ಓಕೆ. ಮತ್ತು ಅದನ್ನು ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು ಬಿಸ್ನೆಸ್ ಆದಾಗ.
ಆಟೋಮೆಟಿಕಲಿ ನೀವು ಅದು ಸೇಲ್ಸ್ ಆದಾಗ ನಿಮಗೆ ನೆಕ್ಸ್ಟ್ ಆರ್ಡರ್ ಜಾಸ್ತಿ ಬರುತ್ತೆ, ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಆವಾಗ ಆರ್ಡರ್ ಜಾಸ್ತಿ ತೊಗೊಳ್ತೀರಾ, ಪ್ಯಾಕೇಜಿಂಗ್ ಮೆಟೀರಿಯಲ್ ಜಾಸ್ತಿ ತೊಗೊಳ್ತೀರಾ.
ಹ್ಞೂ
ಸೊ ಆಟೋಮೆಟಿಕಲಿ ಇನ್ಕ್ರೀಸ್ ಆಗುತ್ತೆ. ನನ್ನ ಪ್ರಕಾರ ಐಡಿಯಲ್ ಇನ್ವೆಸ್ಟ್ಮೆಂಟ್ ಒಂದು 10,000 ರೂಪಾಯಿ ಇಟ್ಕೊಂಡು 10,000 ರೂಪಾಯಿಗೆ ಪ್ರಾಡಕ್ಟ್ ತೊಗೊಂಬಂದ್ಬಿಟ್ಟು ಅದನ್ನು ಮಾರಿದ್ರೆ ಆಟೋಮೆಟಿಕಲಿ ನಿಮ್ಗೆ ಒಂದು 15,000 ರಿಂದ 18,000 ರೂಪಾಯಿ ಪ್ರಾಫಿಟ್ ಬರುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ.
ಆವಾಗ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಹ್ಞೂ
ಆ್ಯಂಡ್ ಯಾವತ್ತೇನಾಗುತ್ತೆ, ನಿಮಗೆ ಇನ್ವೆಸ್ಟ್ಮೆಂಟ್ ಲೋ ಇರುವಾಗ ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ.
ಕರೆಕ್ಟ್.
ಇನ್ವೆಸ್ಟ್ಮೆಂಟ್ ಜಾಸ್ತಿ ಆದಾಗ ಅದೇ ನೀವು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿ ಒಂದಷ್ಟು ಜನ ತೊಗೊಂಬಂದು ಸಂಬಳಕ್ಕೆಲ್ಲ ಇಟ್ಟು ಲೋನ್ ಎಲ್ಲ ಮಾಡಿಸಿದ್ಮೇಲೆ ನಿಮ್ಗೆ ಆಟೋಮೆಟಿಕಲಿ ಬರ್ಡನ್ ಶುರು ಆಗುತ್ತೆ.
ಹೌದೌದು,
ನಂದು ಮಂತ್ಲಿ EMI ಎಷ್ಟು ಕಟ್ಟಬೇಕು, ನಾನು ಎಂಪ್ಲಾಯ್ ಸ್ಯಾಲ್ರೀಸ್ ಕೊಡಬೇಕು, ಆ ಬರ್ಡನ್ನು ಮತ್ತು ಆ ಫ್ರಸ್ಟ್ರೇಷನ್ ಏನಾಗುತ್ತೆ ಸೇಲ್ಸ್ ಕಡೆ ಹೋಗುತ್ತೆ.
ಕರೆಕ್ಟ್ ಕರೆಕ್ಟ್.
ಆ ಸೇಲ್ಸ್ ಸರಿಯಾಗಿ ಆಗಲಿಲ್ಲ ಅಂದಾಗ, ಯಾಕಂದರೆ ಯಾವುದೇ ಬಿಸ್ನೆಸ್ ಸೆಟಪ್ ಆಗಲಿ ಟೈಮ್ ಹಿಡಿಯುತ್ತೆ,
ಸೊ ಶುರುವಿನಲ್ಲಿ ಸಣ್ಣದಾಗಿ ಮಾಡಿ 10,000 ರೂಪಾಯಿನೆಲ್ಲ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಇನ್ಕ್ರೀಸ್ ಮಾಡೋದು ಒಳ್ಳೆಯದು ಅಂತ.
ಇನ್ಕ್ರೀಸ್ ಮಾಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು.
ಓಕೆ
ಸೊ ಒಂದು ಲೆವೆಲ್ವರೆಗೂ ನೀವು ಪ್ರಾಡಕ್ಟ್ಸ್ನ ನೀವು ಬೈ ಮಾಡಿಕೊಂಡು ಸೆಲ್ ಮಾಡ್ತಾ ಬನ್ನಿ. ಅದಾದಮೇಲೆ ಆಟೋಮೆಟಿಕಲಿ ಗೌರ್ಮೆಂಟ್ದು ತುಂಬ ಸ್ಕೀಮ್ಗಳಿದೆ.
ಓಕೆ
ಸೊ ಏನಕ್ಕೆ ನಾನು ಫಸ್ಟು ನಿಮಗೆ ಒಂದು ವೈಟ್ ಲೇಬಲಿಂಗ್ ಅಥವಾ ಪ್ರಾಡಕ್ಟ್ನ ತೊಗೊಂಡು ನಿಮಗೆ ಶುರು ಮಾಡಿ ಅಂತ ಹೇಳ್ತೀನಿ ಅಂದರೆ, ಇವತ್ತಿನ ದಿನ ನಿಮ್ಗೆ ತುಂಬ ಈಸಿಯಾಗಿ ಅನಿಸುತ್ತೆ, ನಾನು ಸೇಲ್ ಮಾಡಿಬಿಡ್ಬೋದು, ನಾನು ಕಂಪ್ನಿ ಶುರು ಮಾಡಿಬಿಡ್ಬೋದು. ಆದರೆ ನಿಮಗೆ ಅದರದ್ದೇ ಆದಂಥ ಒಂದು ಐಡಿಯಾ ಇರೋದಿಲ್ಲ, ನಿಮ್ಗೆ ಅದರದ್ದೇ ಆದಂಥ ಇರೋದಿಲ್ಲ, ಅದರಲ್ಲಿ ಏನು ಎಕ್ಸ್ಪೆನ್ಸಸ್ ಬರುತ್ತೆ ಅದ್ರ ಬಗ್ಗೆ ಇರೋದಿಲ್ಲ, ಎಕ್ಸ್ಪೀರಿಯನ್ಸ್ ಇರೋದಿಲ್ಲ, ಅದ್ರ ಏನು ಚಾಲೆಂಜಸ್ ಇರೋದು ನಿಮ್ಗೆ ಅದ್ರ ಬಗ್ಗೆ ಅರಿವಿರೋದಿಲ್ಲ.
ಕರೆಕ್ಟ್. ಇರಲ್ಲ, ನಿಜ.
ಅದನ್ನು ನೀವು ತುಂಬ ಲೋ ಕಾಸ್ಟಲ್ಲಿ ಇಷ್ಟನ್ನು ನೀವು ತಿಳ್ಕೊಳ್ಳೋ ಅಂಥದ್ದಾಗತ್ತೆ. ಸೊ ಈ ಥರ ಒಂದು ಸ್ಮಾಲ್ ಇನ್ವೆಸ್ಟ್ಮೆಂಟ್ ಮಾಡಿ ಇದ್ರಲ್ಲಿ ಅಲ್ಲಿ ಏನೇನು ಚಾಲೆಂಜಸ್ ಬರುತ್ತೆ, ನಾನು ಅದಕ್ಕೆ ಏನು ರೆಡಿ ಮಾಡ್ಕೊಳ್ಬೇಕು ನೆಕ್ಸ್ಟ್ ಸ್ಟೇಜಲ್ಲಿ, ಈ ಥರ ಎಲ್ಲ ನೀವು ಕಸ್ಟಮರ್ ನಮ್ಮ ಪ್ರಾಡಕ್ಟ್ ಏನಕ್ಕೆ ಇಷ್ಟಪಡ್ತಾರೆ. ಈಗ ಇವತ್ತಿನ ದಿನ ಮಾರ್ಕೆಟಲ್ಲಿ ಎಷ್ಟೊಂದು ಬ್ರ್ಯಾಂಡ್ ಇದೆ.
ಹ್ಞೂ
ಸೊ ಅದ್ರಲ್ಲಿ ನಾನು ಯಾವುದೋ ಒಂದು ಪ್ರಾಡಕ್ಟ್ ಹುಡುಕಿದ್ದೀನಿ, ಅದು ಜನಕ್ಕೆ ಈ ಪ್ರಾಡಕ್ಟ್ ಬೆಸ್ಟ್ ಅಂತ ಹೆಂಗೆ ಮುಟ್ಟಿಸ್ಲಿ ಅದ್ರ ಬಗ್ಗೆ ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ ಸರ್, ಇನ್ನೊಂದು ಪ್ರಶ್ನೆ ಬಿಟ್ಟು ಹೋಗಿತ್ತು. ಏನಂದರೆ ಶೈಕ್ಷಣಿಕ ಅರ್ಹತೆ ಏನಾದ್ರು ಬೇಕಾಗುತ್ತಾ ಈ ಲೈಸೆನ್ಸ್ಗಳನ್ನು ಪಡೀಲಿಕ್ಕೆ? ಆ ಥರ ಏನಾದ್ರು ಇದೆಯಾ ಅಥವಾ anybody can do?
Anybody can do sir, anybody can do.
Oh fantastic.
So ಇದಕ್ಕೆ ನೀವು IAS exam ಬರೀಲೇಬೇಕು, IPS exam ಬರ್ದಿರಬೇಕು, ಏನೂ ಇಲ್ಲ ಸರ್.
ಅವಶ್ಯಕತೆ ಇಲ್ಲ.
ಒಂದು ನಾರ್ಮಲ್ ನಿಮಗೆ ಒಂದು ಒಟ್ಟು ಒಂದೇನಂದರೆ ಫುಡ್ ರಿಲೇಟೆಡ್ ಆಗಿರೋದ್ರಿಂದ ಹೈಜೀನ್ ಮೇಂಟೈನ್ ಮಾಡಬೇಕು.
ಕರೆಕ್ಟ್.
ಸೊ ಹೈಜೀನ್ ನಿಮ್ಮ ಏರಿಯಾ ನೀಟಾಗಿರಬೇಕು, ಅದ್ರದ್ದು ನೀಟಾಗಿ ಪೆಸ್ಟ್ ಏನಿದೆ ಅದರದ್ದೆಲ್ಲ ಪೆಸ್ಟ್ ಮ್ಯಾನೇಜ್ಮೆಂಟ್ ಅವ್ರ ಹತ್ರ ನೀಟಾಗಿ ಟೈಮ್ ಟು ಟೈಮ್ ಮಾಡಿಸ್ಕೊಳ್ತಾ ಇರಬೇಕು, ಮಿಷಿನರೀಸ್ ಕ್ಲೀನಾಗಿರಬೇಕು, ಅಥವಾ ನೀವು ಮಾಡೋ ಏರಿಯಾ ಅದನ್ನ ನಾರ್ಮಲ್ ನೀವು ಕ್ಲೆನ್ಲಿನೆಸ್ನ ಮೇಂಟೈನ್ ಮಾಡಿಕೊಂಡು ನೀವು ಆರಾಮಾಗಿ ಶುರು ಮಾಡ್ಬೋದು.
ಓಕೆ
ಸೊ ಫಸ್ಟು ನೀವು ಪ್ರಾಡಕ್ಟ್ನ ವೈಟ್ ಲೇಬಲಿಂಗ್ ಆಗಿ ತೊಗೊಳ್ತೀರಾ, ನೀವು ಅದನ್ನು ಜನಕ್ಕೆ ಮಾಡ್ತಾ ಬರ್ತೀರಾ, ಆಮೇಲೆ ನಿಮ್ಮದೇ ಆದಂಥ ಕಸ್ಟಮರ್ ಬೇಸ್ ಬಿಲ್ಡ್ ಆಗಿರುತ್ತೆ.
ಓಕೆ.
ಸೊ ಒಂದು ವರ್ಷ ಆದಮೇಲೆ ಏನಾಗುತ್ತೆ, ಓಕೆ ನಾನು ಇಷ್ಟು ಜನ ಕಸ್ಟಮರ್ಸ್ಗೆ ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ, ಸೊ ನಾನು ಬೇರೆ ಕಡೆಯಿಂದ ತಂದು ನಾನು ಮಾರ್ತಾ ಇದ್ದೀನಿ, ಯಾಕೆ ನಾನೇ ಒಂದು ಯೂನಿಟ್ ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತೀನಿ ಅಂತಂದರೆ ಅಷ್ಟರಲ್ಲಿ ನಿಮಗೆ ಸುಮಾರು ಅನುಭವ ಆಗಿರುತ್ತೆ.
ಹ್ಞೂ
ಮಾರ್ಕೆಟಿಂಗ್ ಹೇಗೆ ಮಾಡಬೇಕು, ಪ್ರಾಡಕ್ಟ್ ಅಕ್ಸೆಪ್ಟೆನ್ಸಿ ಜನ ಹೆಂಗಿದೆ, ಸೊ ನಾವು ಯಾವ ಥರ ಲೇಬಲಿಂಗ್ ಮಾಡಬೇಕು, ಜನಕ್ಕೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಹೇಗೆ ತಿಳುವಳಿಕೆ ಕೊಡಬೇಕು, ಯಾವ ಕಸ್ಟಮರ್ ನಮ್ಮ ಪ್ರಾಡಕ್ಟ್ ಇಷ್ಟಪಡ್ತಾರೆ, ಇದು ನಿಮಗೊಂದು ಐಡಿಯಾ ಬಂದಿರುತ್ತೆ. ಸೊ ಈ ಒಂದು ಐಡಿಯಾ ಇಟ್ಕೊಂಡು ನೀವು ಹೀಗೆ ಕಂಟಿನ್ಯೂ ಮಾಡಿ ಅಥವಾ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ಸೆಟಪ್ ಮಾಡ್ಬೋದು.
ಓಕೆ.
ಸೊ ಆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ಸೆಟಪ್ ಮಾಡ್ತೀನಿ ಅಂದಾಗ ಗೌರ್ಮೆಂಟಲ್ಲಿ ತುಂಬ ಸ್ಕೀಮ್ಸ್ ಇದೆ, ಆಯಿತಾ?
ಹ್ಞೂ
ಎಷ್ಟು ಸ್ಕೀಮ್ಸ್ ಇದೆ ಅಂತ ಅಂದರೆ ನೀವು ಡಿಸೈಡ್ ಮಾಡಬೇಕಷ್ಟೆ, ನಾನು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡ್ತೀನಿ ಅಂತ.
ಓಹೋ. ಹ್ಞೂ
ನೀವು ಡಿಸೈಡ್ ಮಾಡಿ ಅದಕ್ಕೆ ಮಿನಿಮಮ್ ಅರ್ಹತೆ 18 ವರ್ಷ ಮೇಲ್ಪಟ್ಟಿದ್ರೆ ಸಾಕು.
ಓಕೆ.
18 ಇಯರ್ಸ್ ಆ್ಯಂಡ್ ಅಬೌವ್ ಆಗಿದ್ದು ನೀವು, ನಿಮ್ಮ ಯಾವುದೇ ಥರ ಲೋನ್ದು ಟ್ರ್ಯಾಕ್ ರೆಕಾರ್ಡ್ಗಳೇನು ಹಾಳಾಗೋಗಿಲ್ಲ, ಚೆನ್ನಾಗಿ ನೀವು ಪೇಮೆಂಟ್ ಮೆಥಡ್ಸ್ ಎಲ್ಲ ಚೆನ್ನಾಗಿದೆ ಅಂತ ಆದರೆ ಆರಾಮಾಗಿ ನೀವು PMEGP, Pradhan Mantri employment generation programme, ಅಥವಾ PMFMP agricultural department ಇದೆ.
ಹ್ಞೂ ಹ್ಞೂ okay. ಹ್ಞೂ ಹ್ಞೂ
ಸೊ ಇದು ಯಾವುದ್ರಲ್ಲಿ ಬೇಕಾದ್ರೂ ನೀವು ಲೋನ್ ಅಪ್ಲೈ ಮಾಡ್ಬೋದು.
ಹ್ಞೂ
PMEGP ಒಂದು ಬೆಸ್ಟ್ ಆಪ್ಷನ್. ಏನಕ್ಕೆ ಅಂದರೆ ನೀವು ಏನು ಮಿಷಿನರೀಸ್ ತೊಗೊಳ್ತೀರಾ ಅದಕ್ಕೆ 90%ವರೆಗೂ ಅವರೇ ಫಂಡಿಂಗ್ ಮಾಡ್ತಾರೆ.
ಹ್ಞೂ ಓಹೋ.
ಈಗ ನಾನು ಮ್ಯಾನುಫ್ಯಾಕ್ಚರ್ ಮಾಡಬೇಕು, 1 ಲಕ್ಷ ರೂಪಾಯಿದು ಒಂದು ಮಿಷಿನ್ ಇದೆ, 90,000 ರುಪೀಸ್ ಗೌರ್ಮೆಂಟೇ ಕೊಡುತ್ತೆ ನಿಮಗೆ.
ಹ್ಞೂ ಓಹೋ. 10,000 ಕೊಟ್ಟಿದ್ದು ಸಾಕು.
ಮಿಕ್ಕಿದ 10,000 ರೂಪಾಯಿ ನೀವು ಪೇ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಅದೇ ವುಮೆನ್ ಆಂಟ್ರಪ್ರನರ್ಸ್ ಆದರೆ ನಿಮಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸಿಗುತ್ತೆ, SC STಗಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇದು ಸಿಗುತ್ತೆ. ಸೊ ಈ ಥರ ಸುಮಾರು ಬೆನಿಫಿಟ್ಸ್ ಇದೆ ಅವ್ರ ಪ್ರೋಗ್ರಾಮಲ್ಲಿ.
ಹ್ಞೂ
ಇದಷ್ಟೇ ಅಲ್ಲ, ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ನೀವು ರನ್ ಮಾಡಲಿಕ್ಕೆ ಸ್ವಲ್ಪ ಕ್ಯಾಪಿಟಲ್ ಅಮೌಂಟ್ ಬೇಕಾಗತ್ತೆ, ಅದನ್ನು ಕೂಡ ಅವ್ರು OD account create ಮಾಡಿ ಕೊಡ್ತಾರೆ.
ಓಹೋ.
ಸೊ ಇದಿಷ್ಟೂ ಗೌರ್ಮೆಂಟಿಂದ ಆಪ್ಷನ್ಸ್ ಇದೆ.
ಫ್ಯಾಂಟಾಸ್ಟಿಕ್.
ಸೊ ನೀವು ಫಸ್ಟ್ ಸ್ಟೇಜಲ್ಲಿ ನೀವು ನಾ ಹೇಳ್ದಂಗೆ ಈ ಥರ ವೈಟ್ ಲೇಬಲಿಂಗಲ್ಲೆಲ್ಲ ಪ್ರಾಡಕ್ಟ್ಸ್ ಮೂವ್ ಮಾಡಿ ನಿಮ್ಮದೇ ಆದಂಥ ಒಂದು ಮಾರ್ಕೆಟಿಂಗ್ ಇದನ್ನು ಸೆಟಪ್ ಮಾಡಿಕೊಂಡು ಅದಾದಮೇಲೆ ನೀವು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಸ್ಟಾರ್ಟ್ ಮಾಡಿದಾಗ ಈ ಥರ ಲೋನ್ ತೊಗೊಳ್ಬೋದು.
ಹ್ಞೂ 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 ಕರೆಕ್ಟ್.
ಇದಕ್ಕೆ ಏನು ಮಾಡಬೇಕು, ಜಸ್ಟ್ ಆನ್ಲೈನಲ್ಲಿ ಹೋಗಬೇಕು, ಅಪ್ಲೈ ಮಾಡಬೇಕು, ಒಂದೇ ಒಂದು ಚಾರ್ಟರ್ಡ್ ಅಕೌಂಟೆಂಟ್ನ ಮೀಟ್ ಮಾಡಿ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೊಳ್ಬೇಕು.
ಓಕೆ.
ಒಂದು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಿಕೊಂಡು ಆನ್ಲೈನಲ್ಲಿ ಅಪ್ಲೈ ಮಾಡಿದ್ರೆ ಆಟೋಮೆಟಿಕಲಿ ನಿಮಗೆ ಆ ಕ್ರೈಟೀರಿಯಾ ಎಲ್ಲ ಮ್ಯಾಚ್ ಆಯಿತು ಅಂತಂದರೆ ನಿಮಗೆ
ಹಾಂ. ಹ್ಞೂ ಹಾಂ.
PMEGPಯಿಂದ ಅಪ್ರೂವಲ್ ಆಯಿತು ಅಂದರೆ ಆಟೋಮೆಟಿಕಲಿ ಬ್ಯಾಂಕಿಗೆ ಹೋಗುತ್ತೆ.
ಹ್ಮ್
ಬ್ಯಾಂಕ್ ಅವ್ರು ಬಂದು ನಿಮ್ಮದೆಲ್ಲ ಚೆಕ್ ಮಾಡ್ತಾರೆ. ಏನು ಚೆಕ್ ಮಾಡ್ತಾರೆ ಅಂದರೆ, ನೀವು ಕರೆಕ್ಟಾಗಿ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀರಾ, ಜಾಗ ಯಾವುದನ್ನು ನೀವು ಸೂಟಬಲ್ ಆಗಿ ತೊಗೊಂಡಿದ್ದೀರಾ, ಆಮೇಲೆ ಯಾವ್ಯಾವ ಮಿಷಿನರೀಸ್ನ ನೀವು ತೊಗೊಳ್ಬೇಕು ಅಂತ ಇದೆ, ಅದ್ರದ್ದು ಕೊಟೇಶನು, ಇದೆಲ್ಲ ವೆರಿಫೈ ಮಾಡ್ತಾರೆ.
ಹ್ಮ್
ಇದೆಲ್ಲ ವೆರಿಫೈ ಮಾಡಿ ಅವ್ರಿಗೆ ಜೆನ್ಯೂನ್ ಆಗಿದೆ ಈ ಪ್ರಾಜೆಕ್ಟು ಅಂತ ಅನ್ಸಿದ್ರೆ ಅವ್ರು ಅಪ್ರೂವ್ ಮಾಡಿ ಆಟೋಮೆಟಿಕಲಿ ನೀವು ಯಾರ ಹತ್ರ ಕೊಟೇಶನ್ ತೊಗೊಂಡಿದ್ರಲ್ಲ ಅವ್ರಿಗೇನೆ ಅವರ ಅಮೌಂಟ್ನ ರಿಲೀಸ್ ಮಾಡ್ತಾರೆ.
ಹ್ಮ್ ಓಕೆ,
ಸೊ ಆಟೋಮೆಟಿಕಲಿ ಅಲ್ಲಿಂದ ಮಿಷಿನ್ ನಿಮಗೆ ಬರುತ್ತೆ.
ಬಂದ್ಬಿಡುತ್ತೆ.
ಇದಷ್ಟಲ್ಲದೆ ಈ ಒಂದು PMEGPನಲ್ಲಿ 15ರಿಂದ 25%ವರೆಗೂ ಸಬ್ಸಿಡಿ ಕೂಡ ಬರುತ್ತೆ.
ಓಹೋ.
ಸೊ ನೀವೇನು ಲೋನ್ ತೊಗೊತೀರ, ಗೌರ್ಮೆಂಟ್ ನಿಮಗೆ ಪ್ರೋತ್ಸಾಹವಾಗಿ ಸಬ್ಸಿಡಿ ಕೂಡ ಕೊಡುತ್ತೆ. ಸೊ ಅದು ನಿಮಗೆ ಬ್ಯಾಕ್ ಎಂಡಲ್ಲಿ 3 ವರ್ಷದವರೆಗೂ ಈ ನೀವು ಲೋನ್ ತೊಗೊಂಡಿದ್ದು ಒಂದು 15-20 ದಿನಕ್ಕೆ ನಿಮಗೆ ಕ್ರೆಡಿಟ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅದು ಲಾಕ್ ಇನ್ ಪೀರಿಯಡಲ್ಲಿ ಇರುತ್ತೆ, ಒಂದು 3 ವರ್ಷದವರೆಗೂ ಲಾಕ್ ಆಗಿರುತ್ತೆ. 3 ವರ್ಷ ನೀವು ಬಿಸ್ನೆಸ್ ದಾಟಿದ ತಕ್ಷಣ ಆ ಅಮೌಂಟ್ನ ಮತ್ತೆ ನೀವು ಯುಟಿಲೈಸ್ ಮಾಡ್ಕೊಳ್ಬೋದು. ಅಲ್ಲಿ ಎಕ್ಸಿಸ್ಟಿಂಗ್ ಲೋನ್ ಕ್ಲಿಯರ್ ಮಾಡ್ಕೊಳ್ಳೋಕಾನ ಯೂಸ್ ಮಾಡ್ಕೊಳ್ಬೋದು, ಅಥವಾ ನೀವು ಇನ್ನೊಂದು ಮೆಷಿನರಿ ತೊಗೊಳಕಾನ ಯೂಸ್ ಮಾಡ್ಬೋದು, ಅಥವಾ ಬೇರೆ ಯಾವುದೇ ಥರ ಎಕ್ಸ್ಪೆನ್ಸಸ್ಗೆ ನೀವು ಆ ಅಮೌಂಟ್ನ ಯುಟಿಲೈಸ್ ಕೂಡ ಮಾಡ್ಕೊಬೋದು.
ಓಕೆ.
ಸೊ ಒಂದು ಸ್ಟೇಜಲ್ಲಿ ಈ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆಯಪ್ಪ ಅಂದರೆ ಆಟೋಮೆಟಿಕಲಿ ಲೋನ್ ಅಪ್ಗ್ರೇಡೇಷನ್ ಕೂಡ ಆಗುತ್ತೆ. 3 ವರ್ಷ ಆದಮೇಲೆ ನಿಮಗೆ ನೆಕ್ಸ್ಟ್ ಗೌರ್ಮೆಂಟೇ ಆಪ್ಷನ್ ಕೊಡುತ್ತೆ.
ಹ್ಮ್
ಈಗ 5 ಕೋಟಿವರೆಗೂ ಇನ್ಕ್ರೀಸ್ ಮಾಡಿದ್ದಾರೆ ಲಿಮಿಟ್ನ. ಸೊ ಅಷ್ಟು ಫಂಡಿಂಗ್ನ ನೀವು ತೊಗೊಬೋದು without any collateral.
Okay, fantastic.
So ಇದಿಷ್ಟು ಆಪ್ಷನ್ಸು ನಿಮಗೆ ಗೌರ್ಮೆಂಟ್ ಕಡೆಯಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟು ನೀವು ಸ್ಟಾರ್ಟ್ ಮಾಡಿದ್ರಿ, ಒಂದು 10,000 ಅಥವಾ 15,000 ಒಂದು ಪ್ರಾಡಕ್ಟ್ನ ತೊಗೊಂಡ್ರಿ, ಒಂದಷ್ಟು ಜನ ಪ್ರಾಡಕ್ಟ್ನ ತೊಗೊಂಡ್ರಿ, ನೀವು ಸ್ಟಾರ್ಟ್ ಮಾಡಿದ್ರಿ. ಆಮೇಲೆ ನಿಮಗೆ ಬೇಕಾ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿದ್ರಿ.
ಹ್ಮ್
ಸೊ ನಿಮ್ದು ಎಕ್ಸಿಸ್ಟಿಂಗ್ ಕಸ್ಟಮರ್ ಡೇಟಾಬೇಸ್ ಇತ್ತು, ಆಟೋಮೆಟಿಕಲಿ ನೀವು ಪ್ರಾಡಕ್ಟ್ ಮಾಡಿದ್ರಿ, ನಿಮಗೆ ಸೇಲ್ಸ್ ಇನ್ಕ್ರೀಸ್ ಆಯಿತು, ನಿಮಗೆ ಬರ್ಡನ್ ಇರೋದಿಲ್ಲ. ಸೊ ಈ ಥರ ಸ್ಲೋ ಆಗಿ step by step, step by step ಮಾಡ್ಕೊಂಡು ಹೋದರೆ ಆಟೋಮೆಟಿಕಲಿ ಈಸಿ ಆಗುತ್ತೆ.
ಓಕೆ. ಸರ್, ಈಗ ಮ್ಯಾನುಫ್ಯಾಕ್ಚರ್ ಯೂನಿಟನ್ನು ಎಸ್ಟಾಬ್ಲಿಷ್ ಮಾಡಬೇಕಿದ್ರೆ ಇಂಥ ಜಾಗದಲ್ಲೇ ಮಾಡಬೇಕಂತ ಆ ಥರ ಏನಾದರೂ ರೆಸ್ಟ್ರಿಕ್ಷನ್ಸ್ ಇದೆಯಾ, ಅಥವಾ ಮನೆ ಮೇಲೆ ಟ್ಯಾರಿಸ್ ಮೇಲೆ ಮಾಡ್ಬೋದಾ, ಹೇಗೆ?
ತುಂಬ ಸಣ್ಣ ಪ್ರಮಾಣದಲ್ಲಿ ನೀವು ಮಾಡ್ತೀನಿ ಅಂತ ಅಂದರೆ ಮನೆಗಳ ಹತ್ರ ಮಾಡ್ಬೋದು. ಆದರೆ ಏನಾಗುತ್ತೆ, ಅಕ್ಕಪಕ್ಕದವ್ರಿಗೆ ನಾಳೆ ದಿನ ತೊಂದರೆ ಆಗ್ತಾ ಬಂದಾಗ ನೀವು ಆಟೋಮೆಟಿಕಲಿ ಏನಾಗುತ್ತೆ, ನಿಮ್ಮ ಒಂದು ಬಿಸ್ನೆಸ್ ಗ್ರೋತ್ ಮಾಡಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ.
Okay, correct correct correct.
So ಹಾಗಾಗಿ ನಾನೇನು ಸಜೆಸ್ಟ್ ಮಾಡ್ತೀನಿ, ನಿಮ್ಮ ವಿಷನ್ ಹೇಗಿದೆ.
ಹ್ಮ್
ಫಾರ್ ಎಕ್ಸಾಂಪಲ್, ನಾನು ಒಂದು 100 kg manufacture ಮಾಡಬೇಕು ಅಂತ ಇದ್ದೀನಿ, ಅಥವಾ ಒಂದು 1000 kg manufacture ಮಾಡಬೇಕು ಅಂತ ಇದ್ದೀನಿ, ಆ ದಾರಿನಲ್ಲಿ ನಾನು ಹೋಗ್ತಾ ಇದ್ದೀನಿ ಅಂತ ಅಂದರೆ ಅದ್ರ ತಕ್ಕನಂಗೆ ನೀವು ಇನ್ಫ್ರಾಸ್ಟ್ರಕ್ಚರ್ನ ಕೂಡ ನೀವು ರೆಡಿ ಮಾಡ್ಕೊಳ್ಳೋದು ವಾಸಿ ಇರುತ್ತೆ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಸರ್, ಹಾಗಿದ್ರೆ ತಾವು ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ರಿ. ಒಂದು food startup ಅನ್ನ ಹೇಗೆ ಶುರು ಮಾಡ್ಬೋದು, ಎಷ್ಟು ಬಂಡವಾಳ ಬೇಕಾಗುತ್ತೆ, ಯಾವೆಲ್ಲ ಲೈಸೆನ್ಸ್ ಬೇಕಾಗುತ್ತೆ ಇತ್ಯಾದಿ ಎಲ್ಲ ಮಾಹಿತಿಗಳನ್ನ. ಕೊನೆಯದಾಗಿ ಬಹಳ ಮುಖ್ಯವಾದ ಅಂಶ ಏನಂತಂದ್ರೆ ಮಾರ್ಕೆಟಿಂಗ್. ಸೊ ಫುಡ್ ಮಾರ್ಕೆಟಿಂಗ್ ಅನ್ನ ಹೇಗೆ ಮಾಡಬೇಕು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಸೊ ಕರೆಕ್ಟ್ ಸರ್. ಸೊ ಎಲ್ಲರೂ ನನಗೆ ಚಾಲೆಂಜ್ ಕೇಳ್ತಾರೆ, ಅಥವಾ ಸುಮಾರು ಜನ ಫೋನ್ ಮಾಡಿ ಕೇಳೋದು ಒಂದೇ, ಸರ್ ನಾವು ಪ್ರಾಡಕ್ಟ್ ತುಂಬ ಚೆನ್ನಾಗಿ ಮಾಡ್ತೀವಿ, ತುಂಬ ಜನ ಲೈಕ್ ಮಾಡ್ತಾರೆ, ಬಟ್ ಆದರೆ ಮಾರ್ಕೆಟಿಂಗ್ ಹೆಂಗೆ ಮಾಡೋದು ನಮ್ಗೆ ಗೊತ್ತಿಲ್ಲ.
ಹ್ಮ್ ನಿಜ ನಿಜ.
ಸೊ ಈ ಪ್ರಾಡಕ್ಟ್ನ ಮಾರ್ಕೆಟ್ ಮಾಡೋದು ಹೆಂಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತಾರೆ. ಸೊ ನಾನು ನಿಮಗೆ ಮೊದಲೇ ಹೇಳ್ದಂಗೆ ಮಾರ್ಕೆಟಿಂಗ್ಗೆ ಒಂದು ರೂಲ್ ಅಥವಾ ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಇಲ್ಲ. ಸೊ ನಿಮ್ಮ ಒಂದು ಪ್ರಾಡಕ್ಟು ಯಾರಿಗೆ ಮುಟ್ಟಬೇಕು, ಅವರು ಎಲ್ಲೆಲ್ಲಿ ಇರ್ತಾರೆ ಅಲ್ಲಿ ನಿಮ್ಮ ಪ್ರಾಡಕ್ಟ್ ಮುಟ್ಟಿಸ್ಬೇಕು. ಅಷ್ಟೇ ಸಿಂಪಲ್ ಎಕ್ಸಾಂಪಲ್. ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ಪ್ರಾಡಕ್ಟು ಜನ ಆನ್ಲೈನಲ್ಲಿ ಸರ್ಚ್ ಮಾಡ್ತಾರೆ ಅಂತಂದರೆ ಆನ್ಲೈನಲ್ಲಿ ಎಲ್ಲೆಲ್ಲಿ ಅವೈಲಬಿಲಿಟಿ ಇದೆಯೋ ನಿಮ್ಮ ಪ್ರಾಡಕ್ಟ್ನ ಅಲ್ಲಿ ಅವೈಲಬಲ್ ಮಾಡಬೇಕು. ನೀವು ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಎಕ್ಸಿಬಿಷನ್ಗಳಲ್ಲಿ ಜನ ಬಂದು ತಗೊಳ್ತಾರೆ, ಎಕ್ಸಿಬಿಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಜನಕ್ಕೆ ಸ್ಯಾಂಪಲ್ಸ್ ಕೊಡಿ. ಎಸ್ಪೆಷಲಿ ಫುಡ್ ರಿಲೇಟೆಡ್ ಮಾಡಿದಾಗ ನೀವು ಏನೇ ಪ್ರಾಡಕ್ಟ್ ಮಾಡಿದ್ರೂ ಅದು ಒಂದು ನಾಲಿಗೆನಲ್ಲಿ ಬಿದ್ದಾಗ ಆ ರುಚಿ ಕೊಡುತ್ತಲ್ಲ, ಅದ್ರದ್ದು ಎಕ್ಸ್ಪೀರಿಯನ್ಸು ಅದಕ್ಕಿಂತ ಬೆಸ್ಟ್ ಮಾರ್ಕೆಟಿಂಗ್ ಇನ್ನೊಂದಿಲ್ಲ.
Correct ಕರೆಕ್ಟ್.
ಸೊ ಜನಕ್ಕೆ ನೀವು ಒಳ್ಳೆ ಪ್ರಾಡಕ್ಟ್ ಮಾಡಿದ್ದೀನಿ ಅಂದರೆ ಸ್ಯಾಂಪಲ್ಸ್ ಕೊಡಿ, ಟೇಸ್ಟಿಗೆ ಕೊಡಿ. ಸೊ ಹೆಚ್ಚಿನ ಜನಕ್ಕೆ ನೀವು ಪ್ರಾಡಕ್ಟ್ ಕೊಡ್ತಾ ಬಂದಾಗ ಆಟೋಮೆಟಿಕಲಿ ಅಲ್ಲೇ ಮಾರ್ಕೆಟಿಂಗ್ ಶುರುವಾಗುತ್ತೆ.
Marketing.
ಸೊ ಒಂದು ಜನ ಒಂದು ಸರಿ ಒಬ್ಬ ಮನೆಯಲ್ಲಿ ನೀವು ಕೊಡೋ ಪದಾರ್ಥ ತಿಂದು ಅದು ಚೆನ್ನಾಗಿದೆ ಅಂತಂದರೆ ಆಟೋಮೆಟಿಕಲಿ ನೆಕ್ಸ್ಟ್ ಟೈಮ್ ಅವರೇ ಬರ್ತಾರೆ. ಸೊ ಮಾರ್ಕೆಟಿಂಗ್ ಮಾಡಲಿಕ್ಕೆ ತುಂಬ ವಿಧಗಳಿದೆ. ಅದರಲ್ಲಿ ಹೇಳಿದ್ನಲ್ಲ, ಆನ್ಲೈನ್ ಮಾರ್ಕೆಟಿಂಗ್ ಮಾಡ್ಬೋದು, ಆಫ್ಲೈನ್ ಮಾರ್ಕೆಟಿಂಗ್ ಮಾಡ್ಬೋದು, ಶಾಪ್ಸ್ಗಳಿಗೆ ಕೊಡ್ಬೋದು, ಹೋಟ್ಲ್ಗಳಿಗೆ ಕೊಡ್ಬೋದು, ತುಂಬ ಇದೆ ಪ್ರತಿಯೊಬ್ಬ.
ಹ್ಞೂ
ಬಟ್ ಇನ್ನೊಂದು ಅವಕಾಶ ಎಷ್ಟಿದೆ ಅಂತ ಕೇಳಿದ್ರೆ ಫುಡ್ ರಿಲೇಟೆಡಲ್ಲಿ ಪ್ರತಿಯೊಬ್ಬ ಹ್ಯೂಮನ್ ಬೀಯಿಂಗ್, ಒಬ್ಬ ಮನುಷ್ಯ, ಪ್ರತಿಯೊಂದು ಮನುಷ್ಯನೂ ಆಪರ್ಚುನಿಟಿ ಆಫ್ ಬಿಸ್ನೆಸ್. ಇವತ್ತಿನ ದಿನ ಕರ್ನಾಟಕದಲ್ಲಿ ಒಂದು 6 ಕೋಟಿ ಜನ ಇದ್ದಾರೆ ಅಂದರೆ ನಿಮ್ಮ ಬಿಸ್ನೆಸ್, ನೀವು ಒಂದು ಫುಡ್ ಬಿಸ್ನೆಸ್ ಶುರು ಮಾಡಿದ್ರೆ ನಿಮಗೆ ಬಿಸ್ನೆಸ್ ಆಪರ್ಚುನಿಟಿ ಎಷ್ಟು ಅಂದರೆ ಕರ್ನಾಟಕದಲ್ಲಿ 6 ಕೋಟಿ ಜನ.
ಕರೆಕ್ಟ್. ಭಾಳ ದೊಡ್ಡ ಒಂದು ಮಾರುಕಟ್ಟೆ ಇದೆ ಅಂತ ಹೇಳ್ತಾರೆ.
ಹೌದು,
ಎಲ್ಲೆಲ್ಲ ಯಾರಿಗೆಲ್ಲ ಹಸಿವಾಗುತ್ತೋ ಅಲ್ಲೆಲ್ಲ ಫುಡ್ಡನ್ನು ಕೊಡ್ಬೋದು.
ಕೊಡ್ಬೋದು.
ಸೊ ಅಷ್ಟು ದೊಡ್ಡ ಅಗಾಧವಾದಂತಹ ಮಾರುಕಟ್ಟೆ ಇದೆ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು,
ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಒಂದು ಫುಡ್ ಸ್ಟಾರ್ಟಪ್ಪನ್ನು ಹೇಗೆ ಶುರು ಮಾಡಬೇಕು, ಹೇಗೆ ಒಂದು ಆ ಕಲ್ಪನೆಯನ್ನು, ಐಡಿಯಾವನ್ನು ಅನುಷ್ಠಾನ ಮಾಡಬೇಕು, ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಪೂರಕವಾದಂತಹ ಅಂಶಗಳು ಏನು, ಮತ್ತು ಕೊನೆಯದಾಗಿ ಮಾರ್ಕೆಟಿಂಗ್ ಅನ್ನು ಕೂಡ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ಇಷ್ಟೊತ್ತು ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ತೆ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲ್ ಅನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.